ನಮ್ಮ ಗುರುಗಳೊಬ್ಬರು ನರಸಪ್ಪ ಅಂತ, ಮತ್ತು ಇನ್ನೊಬ್ಬರು ಶಾರದಮ್ಮ ಟೀಚರ್, ಅವರಿಬ್ಬರು. ನಾನು ಮಾಗಡಿ ರಸ್ತೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೆ. ಅವರು ನನ್ನಿಂದ ಒಂದು ಬುಡ್ಬುಡಿಕೆ ಒಂದು ಪಾತ್ರ ಮಾಡಿಸಿದ್ರು. ಆ ಬುಡ್ಬುಡಿಕೆಯ ಪಾತ್ರನೇ ನನಗೆ ರಂಗಭೂಮಿಗೆ ಮೊದಲನೇ ಹೆಜ್ಜೆ ಅಂತ ಹೇಳ್ಕೊಬೋದು. ನಾನು ಎಲ್ಲಿ ನೋಡಿದ್ರು ಕೂಡ ಸಾರಥಿ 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 ಅಂತಲೇ ಹೇಳ್ತಾರೆ. ಈ ಡಬ್ಬಿಂಗ್ ಅನ್ನೋದಿದೆಯಲ್ಲ, ನೋಡೋರಿಗೆ ಸುಲಭ ಸರ್ ಅದು, ಆದರೆ ಬಹಳ ಕಷ್ಟವಾದ್ದು, ಅಷ್ಟೇ ವಿಭಿನ್ನವಾದ ವಿಶಿಷ್ಟವಾದ ಕಲೆ ಅದು. ಆ ಪಾತ್ರಕ್ಕೆ ಇನ್ನೊಂದು ರೀತಿಯಲ್ಲಿ ಜೀವ ತುಂಬುತ್ತೀವಲ್ಲ, ಅದು ಭಗವಂತ ನಮಗೆ ಕೊಟ್ಟಿರುವಂಥ ವರ ಅಂತ ಅನ್ಕೋಬೇಕು ಸರ್. ರಾಜ್ಕುಮಾರ್ ಅವ್ರನ್ನ ತುಂಬ ಸರ್ತಿ ನಾನು ಭೇಟಿಯಾಗಿದ್ದೆ ಸರ್, ಹಲವಾರು ಸಂದರ್ಭಗಳಲ್ಲಿ. ಆದರೆ ಹೆಚ್ಚು ಶೂಟಿಂಗ್ನಲ್ಲಿ ಅವ್ರ ಜೊತೆಯಲ್ಲೇ ಭಾಗವಹಿಸುವಂಥ ಅವಕಾಶ ಸಿಕ್ಕಿದ್ದು ಶಬ್ದವೇದಿ ಸಿನಿಮಾ.
ನಮಸ್ಕಾರ, Navilu Entertainment ಮಾತುಕತೆಗೆ ಸ್ವಾಗತ. ಇವತ್ತು ನಾವು ಕನ್ನಡದ ಹಿರಿಯ ನಟ, ರಂಗಭೂಮಿ ಕಲಾವಿದ ಹಾಗೆ ಡಬ್ಬಿಂಗ್ ಕಲಾವಿದರಾದ ಶಿವಕುಮಾರ್ ಆರಾಧ್ಯ ಅವರ ಜೊತೆ ಇದ್ದೀವಿ. ಸುಮಾರು 35 ವರ್ಷಗಳ ಸಿನಿಮಾ ನಂಟು ಶಿವಕುಮಾರ್ ಆರಾಧ್ಯ ಅವರಿಗಿದೆ. ನೂರಾರು ಸಿನಿಮಾಗಳು, ಸಾವಿರಾರು ಎಪಿಸೋಡ್ಗಳು, ಧಾರಾವಾಹಿಯ ಎಪಿಸೋಡ್ಗಳು. ಈಗ ನಾನು ಮಾತಾಡುವಾಗ ಹೇಳ್ತಾ ಇದ್ರು, ಸುಮಾರು 10,000ಕ್ಕೂ ಹೆಚ್ಚು ಎಪಿಸೋಡ್ಗಳಲ್ಲಿ ಅವರು ನಟನೆ ಮಾಡಿದ್ದೀವಿ ಅಂತ. ಅದರ ಜೊತೆಗೆ ರಂಗಭೂಮಿಯಿಂದನೇ ಅವರ ಒಂದು ಜರ್ನಿ ಶುರುವಾಯಿತು ಅಂತ ಹೇಳ್ತಾರೆ. ಆ ರಂಗಭೂಮಿಯಲ್ಲೂ ಹಲವಾರು ನಾಟಕಗಳಲ್ಲಿ ಪಾತ್ರ ಮಾಡಿದ್ದಾರೆ, ಹಲವಾರು ನಾಟಕಗಳನ್ನು ನಿರ್ದೇಶಿಸಿದ್ದಾರೆ, ಅವರದೇ ಒಂದು ರಂಗ ತಂಡ ಕೂಡ ಇದೆ. ಹೀಗೆ 35 ವರ್ಷಗಳ ನಿರಂತರವಾದ ಒಂದು ಕಲಾ ಸೇವೆ ಶಿವಕುಮಾರ್ ಅವರಿಂದ ಬಂದಿದೆ. ಬನ್ನಿ ಅವ್ರ ಜೊತೆ ಮಾತಾಡೋಣ, ಅವರ ಒಂದು ಅನಿಸಿಕೆಗಳನ್ನು, ಅನುಭವಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರ ಶಿವಕುಮಾರ್ ಆರಾಧ್ಯ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ, ಧನ್ಯವಾದಗಳು.
ಸರ್, ಮೊದಲನೇದಾಗಿ ನೀವು ಹೇಳ್ತಾ ಇದ್ರಿ ರಂಗಭೂಮಿಯಿಂದ ನಿಮ್ಮ ಒಂದು ಈ ಕಲೆಯ ಸುತ್ತಮುತ್ತಲಿನ ಕೆಲಸ ಶುರುವಾಯಿತು ಅಂತ.
ಹೌದು ಸರ್.
ಸೊ ಹೇಗೆ, ಯಾವ ವಯಸ್ಸಲ್ಲಿ ಶುರುವಾಯಿತು?
ನನ್ನ ಶಾಲಾ ದಿನಗಳಲ್ಲೇ, ನಾನು 5ನೇ ಕ್ಲಾಸ್ನಲ್ಲಿದ್ದಾಗಲೇ ನಿಮಗೆ ಗೊತ್ತು, ಶಾಲೆಗಳಲ್ಲಿ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಮಾನ ಆ್ಯಕ್ಟಿಂಗು, ನಾಟಕಗಳು ಇವೆಲ್ಲ ಮಾಡಿಸ್ತಾ ಇದ್ರಲ್ಲ.
ಹಾಂ ಹಾಂ
ಆಗ ನನಗೆ 5ನೇ ಕ್ಲಾಸ್ನಲ್ಲಿದ್ದಾಗ ನಮ್ಮ ಗುರುಗಳೊಬ್ಬರು ನರಸಪ್ಪ ಅಂತ, ಮತ್ತು ಇನ್ನೊಬ್ಬರು ಶಾರದಮ್ಮ ಟೀಚರು, ಅವರಿಬ್ಬರು.
ಓಕೆ
ನಾನು ಮಾಗಡಿ ರಸ್ತೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೆ. ಅವರು ನನ್ನಿಂದ ಒಂದು ಬುಡ್ಬುಡಿಕೆ ಒಂದು ಪಾತ್ರ ಮಾಡಿಸಿದ್ರು. ಆ ಬುಡ್ಬುಡಿಕೆಯ ಪಾತ್ರನೇ ನನಗೆ ರಂಗಭೂಮಿಗೆ ಮೊದಲನೇ ಹೆಜ್ಜೆ ಅಂತ ಹೇಳ್ಕೊಬೋದು.
ಓಕೆ,
ಆ ನಂತರ ಕೂಡ ನಾನು ಪ್ರತಿ ವರ್ಷ ಶಾಲೆಯಲ್ಲಿ ಭಾಗವಹಿಸ್ತಾ ಬರ್ತಾ ಇದ್ದೆ. ಇದರ ನಂತರ ರಂಗಭೂಮಿ ನಂಟು ನನಗೆ ಹೇಗೆ ಅಂದರೆ, ನನ್ನ ಅಣ್ಣ ರೇಣುಕಾರಾಧ್ಯ ಅಂತ, ಅವರು ರಂಗಸಂಪದ ತಂಡದಲ್ಲಿ ನಾಟಕ ಮಾಡ್ತಾಯಿದ್ರು. ಅವ್ರ ಜೊತೆ ನಾನು ರೆಗ್ಯುಲರಾಗಿ ಕಲಾಕ್ಷೇತ್ರ ಹೋಗ್ತಾ ಇದ್ದೆ. ಹಾಗಾಗಿ ಎಲ್ಲ ತಂಡಗಳ ಸಂಪರ್ಕ ನನಗೆ ಸಿಕ್ತು. ಜೊತೆಗೆ ನಾನು ನನ್ನ ವಿದ್ಯಾಭ್ಯಾಸ ಮುಗಿದ ಮೇಲೆ ಯಲಹಂಕದಲ್ಲಿ ಎಸ್ ಕಾರ್ಡ್ಸ್ ಅಂತ ಒಂದು ಕಾರ್ಖಾನೆ, ಅಲ್ಲಿ ಕೆಲಸಕ್ಕೆ ಸೇರಿದೆ. ಅಲ್ಲಿ ಸೇರಿದ ಮೇಲೆ ನಮ್ಮ ರಂಗಭೂಮಿ ಬಗ್ಗೆ ಆಸಕ್ತಿ ಇರತಕ್ಕಂಥ ಎಲ್ಲ ಗೆಳೆಯರು ಸೇರಿ ಒಂದು ತಂಡವನ್ನು ಕಟ್ಕೊಂಡ್ವಿ.
ನೀವಾಗೆ ಒಂದು ತಂಡ.
ನಾವಾಗೆ ಅಲ್ಲಿ ತಂಡ ಕಟ್ಕೊಂಡ್ವಿ.
ಹಾಂ,
ಜೊತೆಗೆ ನಿಮ್ಗೆ ಗೊತ್ತಿರ್ಬೋದು, ಎಲ್ಲ ಫ್ಯಾಕ್ಟ್ರಿಗಳಲ್ಲೂ ಅವಾಗ ಲಲಿತ ಕಲಾ ಸಂಘ ಅಂತ ಇರ್ತಾ ಇತ್ತು.
ಹೌದು. ಹಾಂ,
ಬಹಳಷ್ಟು ಕಾರ್ಖಾನೆಗಳು ಕಲಾವಿದರನ್ನ ಈ ಲಲಿತ ಕಲಾ ಸಂಘದ ಮೂಲಕ ಬೆಳೆಸಿದ್ವು.
ಹ್ಞೂ, ಹೌದು ಹೌದು.
ಅದೊಂದು ಒಳ್ಳೆ ವೇದಿಕೆ ನಮಗೆ ಸಿಕ್ತು.
ಸೊ ನಾವು ಕೇಳಿದ್ದೀವಿ ಅಂದರೆ BELಲ್ಲೂ ಕೂಡ ಒಂದು ನಾಟಕ ತಂಡ ಇರ್ತಾಯಿತ್ತು, HALಇಂದನೂ ಕೂಡ ಒಂದು ನಾಟಕ ತಂಡ, ಹಾಗೆ ಎಲ್ಲ ಫ್ಯಾಕ್ಟ್ರಿಗಳಲ್ಲೂ ಒಂದೊಂದು ತಂಡಗಳು ಖಂಡಿತ ಇರ್ತಾಯಿತ್ತು.
ಹೌದು,
ಹೌದು ಹೌದು.
ಇದ್ದೇ ಇರ್ತಾಯಿತ್ತು ಸರ್. ಬಹಳಷ್ಟು ಕಲಾವಿದರ ಬೆಳವಣಿಗೆಗೆ ಆ ಕಾರ್ಖಾನೆಗಳು ಕಾರಣ ಆಯಿತು. ಅದು ಬರೀ ಕಾರ್ಖಾನೆಯಲ್ಲಿ ಮಾತ್ರ ಅಲ್ಲ, ಅಲ್ಲಿಂದ ಕಲಾಕ್ಷೇತ್ರದಲ್ಲಿ ಆಗ ತುಂಬ ನಾಟಕ ಸ್ಪರ್ಧೆಗಳು ನಡೀತಾ ಇತ್ತು. ಇಂಡಸ್ಟ್ರಿಯಲ್ ಡ್ರಾಮಾ ಕಾಂಪಿಟೇಷನ್ ಅಂತ ತುಂಬ ದೊಡ್ಡ ದೊಡ್ಡ ಸ್ಪರ್ಧೆಗಳು, ಬಹಳ ದೊಡ್ಡ ತಂಡಗಳು ಬರ್ತಾಯಿತ್ತು. ಅದು ನಮಗೆ ಒಂದು ಉತ್ಸಾಹ ಕೊಡ್ತಾಯಿತ್ತು. ಇದು ರಂಗಭೂಮಿಯಲ್ಲಿ ನಮಗೆ ಬಹಳಷ್ಟು ಒಂದು ಅವಕಾಶಗಳನ್ನ ಕಲ್ಪಿಸಿಕೊಡ್ತು ಸರ್.
ಸೊ ಒಟ್ಟು ನಟನೆಗೆ ನಿಮಗೆ ರಂಗಭೂಮಿಯೇ ಒಂದು ಬುನಾದಿ ಅಂತ ಹೇಳಿ ಸರ್.
ಖಂಡಿತ ಖಂಡಿತ ರಂಗಭೂಮಿನೇ.
ಹಾಂ, ನಿಮ್ಮದೇ ಆದ ಒಂದು ರಂಗ ತಂಡವನ್ನು ಕೂಡ ನೀವು ಕಟ್ಟಿದ್ದೀರಾ ಅಂತ ಕೇಳಿದೆ.
ಹೌದು ಸರ್, ಸೌಜನ್ಯ ಕಲಾವೃಂದ ಅಂಥೇಳಿ ಅದರ ಮೂಲಕ ನಾನು ಕೆಲವು ಕಿರು ನಾಟಕಗಳನ್ನ ಬರೆದು, ಪ್ರಹಸನಗಳು ಬರೆದು ಅದನ್ನು ನಿರ್ದೇಶನ ಕೂಡ ಮಾಡ್ತಾಯಿದ್ದೆ.
ಸೊ ಹಾಂ,
ಈಗಲೂ ಕೂಡ ತಂಡ ಇದೆ.
ಮಾಡ್ತಾ
ಬಟ್ ನಾನು ಸ್ವಲ್ಪ ಶೂಟಿಂಗಲ್ಲಿ ಬ್ಯುಸಿ ಆಗಿರೋದ್ರಿಂದ ಇತ್ತೀಚೆಗೆ ಆ ಚಟುವಟಿಕೆ ಕಡಿಮೆ ಆಗಿದೆ.
ಓಕೆ ಓಕೆ,
ಆದರೆ ಸಂಪೂರ್ಣ ನಿಲ್ಲಿಸಿಲ್ಲ, ಅವಕಾಶ ಸಿಕ್ಕಾಗೆಲ್ಲ ನಾಟಕಗಳು ಮಾಡ್ತಾ ಇರ್ತೀವಿ.
ಹಾಂ. ಸೊ ಈ ಸೌಜನ್ಯ ಕಲಾ ತಂಡ ಎಷ್ಟು ವರ್ಷಗಳಾಯಿತು ಸರ್ ಶುರುವಾಗಿ?
ಸುಮಾರು 25 ವರ್ಷಗಳಾಯಿತು ಸರ್.
25 ವರ್ಷಗಳಿಂದ ನಾಟಕಗಳನ್ನು ಮಾಡ್ಕೊಂಬರ್ತಾ ಇದೆ.
25 ವರ್ಷ, ಹೌದು, ಸತತವಾಗಿ ಮಾಡ್ತಾಯಿದ್ದೀವಿ.
ಹೌದು.
ಹೌದು,
ಸೊ ಅಲ್ಲಿಂದ ನೀವು ಸಿನಿಮಾ ಕ್ಷೇತ್ರಕ್ಕೆ ಕಾಲಿಟ್ರಿ. ಸೊ ಅದು ಹೇಗೆ ಸಾಧ್ಯ ಆಯಿತು?
ಹಾಂ ಹೌದು ಸರ್.
ಮೊದಲನೇ ಸಿನಿಮಾ ಯಾವುದು ನಿಮ್ಮದು?
ಆಗೆಲ್ಲ ನಾಟಕಗಳನ್ನ ನೋಡೋದಕ್ಕೆ ನಿರ್ದೇಶಕರು ಬರ್ತಾಯಿದ್ರು ಬಹಳಷ್ಟು. ಕಲಾಕ್ಷೇತ್ರ ಆಗ್ಬೋದು, ಮತ್ತೊಂದು ಕಡೆ ಆಗ್ಬೋದು. ನಾನು ನಾಟಕದಲ್ಲಿ ಕಂಟಿನ್ಯೂ ತೊಡಸ್ಕೊಂಡಿದ್ದಲ್ಲ. ರವೀಂದ್ರ ಕಲಾಕ್ಷೇತ್ರಕ್ಕೆ ಭಾಳಷ್ಟು ಜನ ನಿರ್ದೇಶಕರು ಕಲಾವಿದರನ್ನು ಹುಡುಕೊಂಡೇ ಬರ್ತಾ ಇದ್ದಂಥ ಕಾಲ ಅದು. ಹಾಗೆ ನಾಟಕ ನೋಡಿದಂಥ ಬಿ ಮಲ್ಲೇಶ್ ಅವರು, ಹಿರಿಯ ನಿರ್ದೇಶಕರು ಅವರು, ಮತ್ತು ಅಭಿಜಿತ್ ಅವರು ನಮ್ಮ ಹಿರಿಯ ನಾಯಕ ನಟ ಅವರು, ಇವರಿಬ್ಬರು ನನಗೆ ಸಿನಿಮಾದಲ್ಲಿ ಅವಕಾಶಗಳು ಕೊಡಿಸಿದ್ರು.
ಓಕೆ. ಸೊ ಅದು ನಿಮ್ಮ ಮೊದಲನೇ ಸಿನಿಮಾ ಯಾವುದು ಸರ್?
ಮೊದಲನೇ ಸಿನಿಮಾ ಟೈಗರ್ ಪದ್ಮಿನಿ ಅಂತ, ಬಿ ಮಲ್ಲೇಶ್ ಅವರ ನಿರ್ದೇಶನ.
ಹಾಂ, ಓಕೆ ಓಕೆ.
ಅದರಲ್ಲಿ ಮಾಲಾಶ್ರೀ ಅವರು ಮತ್ತು ಅನಂತ್ನಾಗ್ ಅವರು ಪಾತ್ರ ಮಾಡಿದರು.
ಹ್ಞೂ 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 ಓಕೆ.
ಅದು ಮೊದಲನೇದು.
ಸೊ ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ಸಿನಿಮಾಗಳಾಗಿದೆ ಸರ್?
ಸುಮಾರು ಹತ್ತತ್ರ 500 ಸಿನಿಮಾ ಆಯಿತು ಸರ್.
500 ಸಿನಿಮಾ ಆಗಿದೆ.
ಹೌದು ಸರ್.
500 ಸಿನಿಮಾಗಳಲ್ಲಿ ಎಷ್ಟು ವರ್ಷ ಆಯಿತು ಅಂದರೆ ಸಿನಿಮಾಗೆ ನೀವು ಕಾಲಿಟ್ಟು? ಅಂದರೆ ನಾಟಕ 35 ವರ್ಷಗಳು ಒಟ್ಟು ಅನುಭವ, ಅದರಲ್ಲಿ ಸಿನಿಮಾ ಅನುಭವ ಎಷ್ಟು ವರ್ಷದ್ದು?
ಹಾಂ, ಸಿನಿಮಾ ಅನುಭವನೇ 30 ವರ್ಷದ ಮೇಲೆ ಆಯಿತು ಸರ್.
ಹಾಂ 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 ಹಾಂ, ಓಕೆ.
ರಂಗಭೂಮಿ ಇನ್ನೂ ಜಾಸ್ತಿನೇ ಆಯಿತು. 40-45 ವರ್ಷದ ಮೇಲೆ ಅಂತಲೇ ಹೇಳ್ಬೋದು ರಂಗಭೂಮಿದು.
ಹಾಂ, ಓಕೆ. ಹಾಂ. ಸೊ ಸಿನಿಮಾನೇ 40 ವರ್ಷಗಳಿಂದ ಸುಮಾರು ಒಂದು 500 ಚಿತ್ರಗಳಲ್ಲಿ ನೀವು ಅಭಿನಯಿಸಿದ್ದೀರಾ.
ಹೌದು ಸರ್, ಹೌದು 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 ಹೌದು.
ಸೊ ಜೊತೆಗೆ ಧಾರಾವಾಹಿಯಲ್ಲಿ ನಿಮ್ಮದು ಮೇಲುಗೈ ಅಂತಲೇ ಹೇಳ್ಬೋದು.
ಒಂದು ಸಮಯದಲ್ಲಿ ಧಾರಾವಾಹಿಗಳು ತುಂಬ ಮಾಡ್ತಾಯಿದ್ವಿ.
ಹಾಂ
ಇತ್ತೀಚೆಗೆ ಧಾರಾವಾಹಿ ಮಾಡ್ತಾರೆ ನಾನು ಕಡಿಮೆ ಆಗಿದೆ.
ಹಾಂ
ಸಿನಿಮಾಗಳಲ್ಲಿ ಹೆಚ್ಚು ತೊಡಗಿಸ್ಕೊಂಡಿದ್ದೀನಿ. ಹಾಗಾಗಿ ಧಾರಾವಾಹಿ ಒಂದು 10,000 ಎಪಿಸೋಡ್ ಮೇಲಾಗಿದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಉದಾಹರಣೆಗೆ ಆ ಕಾಲದಲ್ಲಿ ಕಾವೇರಿ ಧಾರಾವಾಹಿ ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರದ್ದು ಕೇಳಿರ್ಬೋದು.
ಹ್ಞೂ
ಅದು ಬಹಳ ಒಳ್ಳೆಯ ಹೆಸರು ಕೊಡ್ತು. ಮತ್ತು ವಟಾರ ಅಂತ ಹೀಗೆ.
ಹ್ಞೂ. ಒಟ್ಟಾರ ತುಂಬಾ ಫೇಮಸ್ ಆಗಿರೋವಂಥ ಧಾರಾವಾಹಿ.
ಹೌದು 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 ಹೌದು.
ಹೌದು ಹೌದು.
ವಠಾರದಲ್ಲಿ ವೀರಪ್ಪನ ಕತೆ ಬರ್ತಾ ಇತ್ತು.
ಹ್ಞೂ.
ಆ ವೀರಪ್ಪನ ಪಾತ್ರ ನಮ್ಮ ಮೂಗ್ ಸುರೇಶ್ ಅವ್ರು ಮಾಡ್ತಾಯಿದ್ರು. ನಕ್ಕೀರನ್ ಗೋಪಾಲ್ ಪಾತ್ರ, ಅದಕ್ಕೆ ಕ್ಯಾಸೆಟ್ ಕೃಷ್ಣಯ್ಯ ಅಂತ ಹೆಸರಿಟ್ಟಿದ್ರು. ಆ ಪಾತ್ರ ನನ್ನಿಂದ ಮಾಡಿಸಿದ್ರು.
ಓಕೆ.
ಆ ಪಾತ್ರ ತುಂಬ ಚೆನ್ನಾಗಿ ಹೊಂದಾಣಿಕೆ ಆಗಿತ್ತು.
ಹೌದು.
ಅಂದರೆ ನಕ್ಕೀರನ್ ಗೋಪಾಲ್ ಥರನೇ ನನಗೊಂದು ದಪ್ಪ ಮೀಸೆ ಇಟ್ಟು ಕಪ್ಪು ಕನ್ನಡಕ ಹಾಕಿ, ನಾನು ಕಪ್ಪಗಿರೋದ್ರಿಂದ ಕೂಡ ಆ ಕ್ಯಾಸೆಟ್ ಕೃಷ್ಣಯ್ಯ ಅನ್ನೋ ಪಾತ್ರ, ನಕ್ಕೀರನ್ ಗೋಪಾಲ್ ಪಾತ್ರ ನನಗೆ ಚೆನ್ನಾಗಿ ಸೂಟ್ ಆಗಿತ್ತು.
ಹ್ಞೂ ಹ್ಞೂ. <laughs> ಹಾಂ.
ಒಳ್ಳೆಯ ಹೆಸರು ತಂದುಕೊಡ್ತು ಸರ್ ಅದು.
ಹೌದು. ಅದೇ ಒಟ್ಟಾರೆ ಧಾರಾವಾಹಿ ಕೂಡ ಆ ಟೈಮಿನ ಒಂದು ಮೆಗಾ ಧಾರಾವಾಹಿಯ, ಯಾಕೆಂದರೆ ಆಗ ಧಾರಾವಾಹಿಗಳಂದರೆ ಸ್ವಲ್ಪ ಚಿಕ್ಕ ಚಿಕ್ಕದ ಧಾರಾವಾಹಿಗಳಿರುತ್ತೆ, ಅಂದರೆ 100 ಎಪಿಸೋಡ್ಸು, 200 ಅಥವಾ ಒಂದು ವರ್ಷ ಓಡೋವಂಥದ್ದು.
ಹೌದು
ನನ್ನ ಪ್ರಕಾರ ಒಟ್ಟಾರೆ ಒಂದು ರೀತಿ ಮನೆ ಮಾತಾಗಿ ಸಾವಿರಾರು ಎಪಿಸೋಡ್ಗಳನ್ನು ಕಂಡಿರುವಂಥ ಧಾರಾವಾಹಿ.
ಹೌದು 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 ಸರ್. ಮೆಗಾ ಸೀರಿಯಲ್ಗಳು.
ಹೌದು.
ಇದಕ್ಕೆ ಮುಂಚೆ ನಮಗೆ ಮೊದಲು ನಾವು ದೂರದರ್ಶನದ ಆರಂಭದಲ್ಲಿ ಸಿಂಗಲ್ ಎಪಿಸೋಡ್ ಅಂತ ಮಾಡ್ತಾಯಿದ್ವಿ.
ಹ್ಞೂ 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 ಹ್ಞೂ.
ಆ ಸಿಂಗಲ್ ಎಪಿಸೋಡ್ ಮಾಡಿದ್ರು ಕೂಡ ಅವಾಗ ಎಷ್ಟು ಜನಕ್ಕೆ ರೀಚ್ ಆಗ್ತಾ ಇತ್ತು ಅಂದರೆ ಸರ್, ಈಗ ಗುರುತಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ ನನಗನ್ಸುತ್ತೆ, ನನ್ನ ವೈಯಕ್ತಿಕ ಅಭಿಪ್ರಾಯ.
ಹಾಂ ಹಾಂ ಹಾಂ
ಇದ್ದಿದ್ದ ದೂರದರ್ಶನ ಒಂದು ಸಿಂಗಲ್ ಎಪಿಸೋಡಲ್ಲಿ ಮಾಡಿದ್ರು ಕೂಡ TV ನೋಡಿದ್ರೆಲ್ಲ ಮಾರನೇ ದಿನ ಗುರುತಿಸ್ತಾ ಇದ್ರು.
ಹಾಂ ಹಾಂ.
ಜೊತೆಗೆ ಆಗ ಪ್ರತಿಯೊಬ್ಬ ಕಲಾವಿದನ ಕೊನೆಯಲ್ಲಿ ಅವನ ಫೋಟೋ ಹಾಕಿ ಆ ಫೋಟೋ ಕೆಳಗಡೆ ಕಲಾವಿದರ ಹೆಸರು ಹಾಕ್ತಾ ಇದ್ರು.
Okay okay.
ಆಗ ಪ್ರತಿಯೊಬ್ಬ ಕಲಾವಿದನ ಹೆಸರು ಎಲ್ಲರಿಗೂ ರೀಚ್ ಆಗ್ತಾ ಇತ್ತು.
ಹ್ಞೂ
ಈಗೇನಾಗುತ್ತೆ, ನೋಡ್ತಾರೆ ಎಲ್ಲ ಚಾನಲ್ಗಳು, ನಾನಾ ಚಾನಲ್ಗಳಿದೆ, ನೋಡ್ತಾರೆ, ಕಲಾವಿದರ ಮುಖ ಪರಿಚಯ ಇರುತ್ತೆ, ಅವ್ರ ಹೆಸರುಗಳು ಗೊತ್ತಿರೋದಿಲ್ಲ ಈಗ.
ಹ್ಞೂ. ಹಾಂ ಹಾಂ
ಏಕೆಂದರೆ ಈಗ ಅಷ್ಟೊಂದು ಸಮಯ ಇಲ್ಲ.
ಹಾಂ. ಆಮೇಲೆ ಮತ್ತು ಜೊತೆಗೆ ಸುಮಾರು TV ಚಾನಲ್ಗಳಾಯಿತು ಅಥವಾ ಸುಮಾರು ಥರದ ಕಾರ್ಯಕ್ರಮಗಳು ಬರುತ್ತೆ, ಅದು ಒಂದು ಕಾಂಪಿಟೇಷನ್ ಇದೆ ಅಂತ ಅನಿಸುತ್ತೆ.
ಹೌದು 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 ಹೌದು.
ಸೊ ಆಗ ಅಂದರೆ ಒಂದೇ ಚಾನಲ್ ಇತ್ತು, ಹಾಗಾಗಿ ತೊಂದರೆ ಆಗ್ತಾ ಇತ್ತಾ?
ಆ ಒಂದು ಚಾನಲ್ ಇದ್ದಾಗ ಜಾಸ್ತಿ ರೆಕಗ್ನೈಸ್ ಆಗ್ತಾ ಇದ್ವಿ.
ಹ್ಞೂ ಹ್ಞೂ.
ಇದ್ದಿದ್ದು ಒಂದು ಚಾನಲ್ಲು, ಕಲಾವಿದರು ಭಾಳ ಕಡಿಮೆ, ಹಾಗೆ ಗುರುತಿಸ್ಕೊಳ್ಳೋಕೆ ತುಂಬ ಅನುಕೂಲ ಆಗ್ತಾ ಇತ್ತು.
ಓಕೆ ಓಕೆ. ಸರ್, ಈಗ ನೀವು ಒಟ್ಟಾರದಲ್ಲಿ ಅದೇ ನಕ್ಕೀರನ್ ಪಾತ್ರ ನಿಮಗೆ ತುಂಬ ಇಷ್ಟವಾದ ಪಾತ್ರ ಅಂತ ಹೇಳಿದ್ರಿ.
ಹೌದು ಸರ್, ಹೌದು.
ಹಾಗೆ ಒಂದಷ್ಟು ಪಾತ್ರಗಳು ಸೀರಿಯಲಲ್ಲಿ ತಗೊಂಡ್ರೆ ನಿಮಗೆ ತುಂಬ ಮನಸ್ಸಿಗೆ ಹತ್ತಿರ ಆಗಿದ್ದಂಥ ಪಾತ್ರಗಳು ಯಾವುವು?
ಚೀಸವ್ ಸಾವಿತ್ರಿ ಅಂತ ಶ್ರುತಿ ನಾಯ್ಡು ಅವರದು. ಅದರಲ್ಲಿ ಸಾವಿತ್ರಿಯ ತಂದೆ ಸೂರಪ್ಪ ಅನ್ನೋ ಒಂದು ಪಾತ್ರ ಸರ್, ತುಂಬ ಒಳ್ಳೆಯ ಪಾತ್ರ ನನಗೆ. ನನಗೆ ಅನ್ನಿಸ್ತು ಅಂಥ ಪಾತ್ರ ನಾನು ಮಾಡಬಹುದು ಅಂತ ನನಗೆ ಅನಿಸಿರಲಿಲ್ಲ.
ಹ್ಞೂ ಹ್ಞೂ.
ನಿರ್ದೇಶಕರ ಒಂದು ತಾಳ್ಮೆನೋ ಅಥವಾ ಅವರ ಪ್ರತಿಭೆ ಅಂತ ಹೇಳ್ಬೋದು. ಒಬ್ಬ ಕಲಾವಿದನಲ್ಲಿ ಎಲ್ಲ ರೀತಿಯ ಪ್ರತಿಭೆ ಇರುತ್ತೆ ಅಂತ ಹೇಳ್ತಾರೆ, ಅದನ್ನು ಗುರುತಿಸಿ ಹೊರಗಡೆ ತೆಗೆಯೋದಿದೆಯಲ್ಲ, ಅದು ನಿರ್ದೇಶಕನ ಪ್ರತಿಭೆ.
ಹೌದು.
ತುಂಬ ಚೆನ್ನಾಗಿ ಪಾತ್ರ ಮಾಡಿಸಿದ್ರು, ಬಹಳಷ್ಟು ಜನಕ್ಕೆ ರೀಚ್ ಆಯಿತು ಸರ್ ಅದು.
ಹ್ಞೂ ಹ್ಞೂ ಹ್ಞೂ. ಸೊ ಸಿನಿಮಾಗೆ ಬಂದರೆ ಹೇಗೆ, ಸಿನಿಮಾದಲ್ಲಿ ನಿಮಗೆ ತುಂಬ ಇವತ್ತಿಗೂ ನಿಮಗೆ ಇಂಥ ಪಾತ್ರ ಮಾಡಿದ್ದು ನನಗೆ ತುಂಬ ಖುಷಿ ಕೊಡ್ತು ಅನ್ನೋ ಅಂಥ ಪಾತ್ರ ಯಾವುದು?
ತುಂಬ ನಾನಾ ಥರ ಪಾತ್ರಗಳು ಮಾಡಿದ್ದೀನಿ.
ಹಾಂ
ಆದರೆ ಸಿನಿಮಾದಲ್ಲಿ ಏನಾಗುತ್ತೆ ಸರ್, ಯಾವ ಸಿನಿಮಾ ಗೆಲ್ಲುತ್ತೆ, ತುಂಬ ಜನ ನೋಡ್ತಾರೆ, ಅದು ಮಾತ್ರ ಆ ಪಾತ್ರ ಜನಗಳ ಮನಸ್ಸಿಗೆ ಮುಟ್ಟುತ್ತೆ. ನಾವು ತುಂಬ ಅದ್ಭುತವಾದ ಪಾತ್ರ ಮಾಡಿದ್ರು ಕೂಡ ಆ ಸಿನಿಮಾ ಓಡದೇ ಇದ್ದಾಗ, ಜನಕ್ಕೆ ತಲುಪದೇ ಇದ್ದಾಗ ಏನು ಪ್ರಯೋಜನ ಆಗಲ್ಲ.
ಹಾಂ ಹಾಂ.
ನಾನು ಇಷ್ಟು ಸಿನಿಮಾಗಳಲ್ಲಿ ಸಾರಥಿ ಸಿನಿಮಾ, ನಾನು ಎಲ್ಲಿ ನೋಡಿದ್ರು ಕೂಡ ಸಾರಥಿ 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 ಅಂತಲೇ ಹೇಳ್ತಾರೆ. ಸಾರಥಿಲಿ ಮಾಡಿದ್ದಾನು ಹೀರೋ ಮನೆ ಸರ್ವೆಂಟ್ ಪಾತ್ರ, ಒಂದು ಹನುಮಪ್ಪ ಅನ್ನೋ ಒಂದು ಪಾತ್ರ. ಅಂದರೆ ಹೀರೋ ದರ್ಶನ್ ಅವರು ಚಿಕ್ಕ ಹುಡುಗ ಆಗಿದ್ದಾಗ ಆ ಚಿಕ್ಕ ಹುಡುಗನ ಕುದುರೆ ಮೇಲೆ ಕೂರಿಸ್ಕೊಂಡು ಓಡಾಡಿಸೋದು, ಆಟ ಆಡಿಸೋದು, ಈ ಥರದ್ದೆಲ್ಲ ಪಾತ್ರ ಹನುಮಪ್ಪನ ಪಾತ್ರ.
ಹ್ಞೂ ಹ್ಞೂ ಹ್ಞೂ
ಇದನ್ನು ತುಂಬ ಜನ ಇವತ್ತಿಗೂ ಗುರ್ತಿಡಿತಾರೆ.
ಹಾಂ,
ಅದು ನನ್ನ ಪುಣ್ಯ ಅಂತ ಅಂದ್ಕೊಳ್ತೀನಿ, ಸಿನಿಮಾ ಗೆದ್ದಿದ್ರಿಂದ.
ಹೌದು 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 ಹೌದು. ಸರ್, ಈಗ ಅಂದರೆ ಬೇರೆ ಬೇರೆ ನಿರ್ದೇಶಕರು ಅಥವಾ ಧಾರಾವಾಹಿ ಮತ್ತು ಸೀರಿಯಲ್ ವಿಷಯಗಳು ಬಂದಾಗ ಎರಡು ಬೇರೆ ಬೇರೆ ಥರದ ಪ್ಯಾಟರ್ನ್, ಅಂದರೆ ಒಟ್ಟಾರೆಯಾಗಿ ಒಂದು ಶೂಟಿಂಗ್ನ ಅನುಭವನೇ ಬೇರೆ ಇರುತ್ತೆ, ಪಾತ್ರಗಳ ಅನುಭವನೂ ಬೇರೆ ಇರುತ್ತೆ.
ಹೌದು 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 ಹೌದು.
ಸೊ ಇದೆರಡರಲ್ಲೂ ಕೆಲವು ಟೈಮ್ ಏನಾಗುತ್ತೆ, ಸಿನಿಮಾದಲ್ಲಿ ಮಾಡ್ತಾ ಇದ್ದವರು ನನಗೆ ಸೀರಿಯಲ್ ಮಾಡೋದು ಕಷ್ಟ ಅಂತ ಹೇಳ್ತಾರೆ, ಅಥವಾ ಸೀರಿಯಲಲ್ಲಿ ಮಾಡ್ತಾ ಇದ್ದವರು ಸಿನಿಮಾಗೆ ಅವಕಾಶಗಳು ಕಡಿಮೆ ಅಂತ ಹೇಳ್ತಾರೆ.
ಹಾಂ ಹಾಂ.
ಬಟ್ ನೀವು ಎರಡನ್ನೂ ಕೂಡ ಸರಿದೂಗಿಸ್ಕೊಂಡು ಬಂದಿದ್ದೀರಾ, ಇದು ಹೇಗೆ ಸಾಧ್ಯ ಆಯಿತು ನಿಮಗೆ?
ನನಗೆ ತುಂಬ ಡಿಫ್ರೆನ್ಸ್ ಅಂತ ಏನು ಅನ್ಸಲ್ಲ ಸರ್.
ಹಾಂ.
ಯಾವುದೇ ಪಾತ್ರ ಆದರೂ ಕೂಡ ಸಿನಿಮಾ ಆಗಲಿ TV ಆಗಲಿ, ನಾವು ಪಾತ್ರದಲ್ಲಿ ತಲ್ಲೀನರಾಗಬೇಕು.
ಹ್ಞೂ
ಪರಕಾಯ ಪ್ರವೇಶ ಅಂತೀವಲ್ಲ ಹಾಗೆ.
ಹ್ಞೂ
ನನ್ನ ಪುಣ್ಯ ಅಂದ್ಕೊಳ್ತೀನಿ, ಸಿನಿಮಾದಲ್ಲಿ ನನಗೆ ತುಂಬ ದೊಡ್ಡ ದೊಡ್ಡ ನಿರ್ದೇಶಕರ ಜೊತೆ ಕೆಲಸ ಮಾಡುವಂಥ ಅವಕಾಶ ಸಿಕ್ತು.
ಹ್ಞೂ
GV Iyer ಅವರು, RN Jayagopal, ನಮ್ಮ PH Vishwanath ಅವರು, ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದೆ ಸರ್. ನಾನು ಪುಣ್ಯ ಅಂತ ಅಂದ್ಕೊಳ್ತೀನಿ ನಿರ್ದೇಶಕರು.
ಹಾಂ
ಹಾಗೆ ಇವನ್ನ ಧಾರಾವಾಹಿಗಳಲ್ಲೂ ಕೂಡ ಅಲ್ಲೂ ನಾಗಾಭರಣ ಅವರು, ನಾಗತಿಹಳ್ಳಿ ಚಂದ್ರಶೇಖರ್ ಅವರು, ಸುನಿಲ್ ಪುರಾಣಿಕ್, ಲಿಂಗದೇವರು, ಫಣಿ ರಾಮಚಂದ್ರ ಅವರು, ಹೀಗೆ TN Sitaram ಅವರು, ಹೀಗೆ ದೊಡ್ಡ ಪಟ್ಟಿನೇ ಹೇಳ್ಬೋದು.
ಹ್ಞೂ ಹಾಂ ಅಲ್ಲ ಹೌದು. ಸೊ ಎಲ್ಲ ಒಂದು ರೀತಿ ಲೆಜೆಂಡರಿ ಡೈರೆಕ್ಟರ್ಗಳ ಜೊತೆನೇ ಕೆಲಸ ಮಾಡಿದ್ರು.
ಹೌದು ಸರ್, ಖಂಡಿತ ಖಂಡಿತ ನನ್ನ ಪುಣ್ಯ, ಅದು ನನ್ನ ಭಾಗ್ಯ ಅಂತ ಅಂದ್ಕೊಳ್ತೀನಿ ಸರ್.
ಹೌದು. ಸೊ ಇತ್ತೀಚೆಗೆ ತಾವು ಡಬ್ಬಿಂಗ್ ಮೂಲಕನೂ ಕೂಡ ಹಲವಾರು ಪಾತ್ರಗಳಿಗೆ ಜೀವ ತುಂಬ್ತಾ ಇದ್ದೀರಾ. ಸೊ ಈ ಒಂದು ಅಂದರೆ ನಿಮ್ಮ ಪಾತ್ರಗಳಿಗೆ ನೀವು ಡಬ್ಬಿಂಗ್ ಮಾಡೋದು ಮುಂಚೆಯಿಂದನೂ ಮಾಡ್ತಾ ಇದ್ರಿ, ಆದರೆ ಬೇರೆ ಪಾತ್ರಗಳಿಗೆ ಡಬ್ಬಿಂಗ್ ಮಾಡೋವಂಥ ಕೆಲಸ ಯಾವಾಗ ಶುರುವಾಯಿತು?
ಹೌದು ಸರ್. ಸರ್, ಆರಂಭದಲ್ಲಿ ನಾನು ಡಬ್ಬಿಂಗ್ ಅಂದರೆ ಹೆದರ್ಕೋತಾ ಇದ್ದೆ, ಈಸಿಯಾಗಿ ಆ್ಯಕ್ಟ್ ಮಾಡ್ಬಂದ್ಬಿಡ್ತಾ ಇದ್ದೆ.
ಹಾಂ.
ಡಬ್ಬಿಂಗ್ ಕರೆದಾಗ ಅಯ್ಯೋ ಡಬ್ಬಿಂಗ್ ಮಾಡಬೇಕಲ್ಲಪ್ಪ ಹೇಗೆ ಅನ್ನೋನು ಭಯ ಆಗ್ತಾಯಿತ್ತು.
ಹ್ಞೂ
ಆಮೇಲೆ ಒಂದೆರಡು ಸಿನಿಮಾ ಮಾಡಿದ್ಮೇಲೆ ಡಬ್ಬಿಂಗು ಈಸಿ ಆಯಿತು.
ಹ್ಞೂ
ಆಮೇಲೆ ಕೆಲವು ನಿರ್ದೇಶಕರು ಇಲ್ಲ ನಿಮ್ಮ ವಾಯ್ಸ್ ಚೆನ್ನಾಗಿದೆ, ಬೇರೆ ಪಾತ್ರಗಳು ಕೂಡ ನೀವು ಧ್ವನಿ ಕೊಡಿ ಅಂತ ಹೇಳಿದರು. ಹಾಗಾಗಿ ಅವರೇ ಅವಕಾಶಗಳು ಕಲ್ಪಿಸ್ಕೊಟ್ರು. ಆ್ಯಕ್ಟಿಂಗ್ ಜೊತೆಗೆ ಡಬ್ಬಿಂಗು ಮಾಡ್ತಾ ಬರ್ತಿದ್ದೆ.
ಹ್ಞೂ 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 ಹ್ಞೂ
ಈ ಕೋವಿಡ್ ಸಂದರ್ಭದಲ್ಲಿ ಏನಾಯಿತು, ಶೂಟಿಂಗ್ಗಳು ಕಡಿಮೆ ಆಯಿತು. ಆಗ ಡಬ್ಬಿಂಗ್ ಅವಕಾಶ ಇತ್ತು, ಡಬ್ಬಿಂಗಲ್ಲಿ ಹೆಚ್ಚು ತೊಡಗಿಸ್ಕೊಂಡೆ ನಾನು.
ಹ್ಞೂ ಹ್ಞೂ
ಆಗ ಈಗ ಡಬ್ಬಿಂಗಲ್ಲೂ ನಾನು ಹೆಚ್ಚು ಬ್ಯುಸಿ ಇದ್ದೀನಿ. ಎಷ್ಟು ಮಟ್ಟಿಗೆ ಅಂದರೆ ಈಗ ಆಲ್ಮೋಸ್ಟು ನೋಡಿ, ಕಳೆದ ವಾರ ತತ್ಸಮ ತದ್ಭವ ಅಂತ ಒಂದು ಸಿನಿಮಾ ರಿಲೀಸ್ ಆಯಿತು.
ಹಾಂ ಹೌದು.
ಅದರಲ್ಲಿ ಒಂದು ಪ್ರಮುಖ ಪಾತ್ರಕ್ಕೆ ನನ್ನಿಂದನೇ ವಾಯ್ಸ್ ಕೊಡಿಸಿದ್ರು. ಮತ್ತು ನೆಕ್ಸ್ಟ್ ವೀಕು ಆಡೇ ನಮ್ಗೆ ಆಡು ಅಂತ ಒಂದು ಸಿನಿಮಾ ರಿಲೀಸ್ ಆಯಿತು, ಅಲ್ಲೂ ಒಂದು ಮುಖ್ಯ ಪಾತ್ರಕ್ಕೆ ನನ್ನಿಂದ ಧ್ವನಿ ಕೊಡಿಸಿದ್ದಾರೆ. ಈಗ ಆಲ್ಮೋಸ್ಟ್ ತುಂಬ ಸಿನಿಮಾಗಳು ಡಬ್ಬಿಂಗು ಮಾಡ್ತಾಯಿದ್ದೀನಿ, ಜೊತೆ ಆ್ಯಕ್ಟಿಂಗ್ ಕೂಡ ಮಾಡ್ತಾಯಿದ್ದೀನಿ ಸರ್.
ಹ್ಞೂ ಹೌದು. ಸೊ ಒಂದು ರೀತಿಯ ಮಾಗಿದ ಅನುಭವ ನಿಮ್ಮದು. ಅಂದರೆ ರಂಗಭೂಮಿಯಲ್ಲಿರ್ಬೋದು, ರಂಗಭೂಮಿಯಲ್ಲೂ ಕೂಡ ನೀವು ಈಗಲೂ ತೊಡಗಿಸ್ಕೊಳ್ತಾ ಇದ್ದೀರಾ, ಸಿನಿಮಾನೂ ತೊಡಗಿಸ್ಕೊಳ್ತಾ ಇದ್ದೀರಾ, ಜೊತೆಗೆ ಸೀರಿಯಲ್ಲು, ಹಾಗೆ ಡಬ್ಬಿಂಗು.
ತೊಡಸ್ಕೊಂಡಿದ್ದೀನಿ ಸರ್. ಹೌದು ಹೌದು ಸರ್.
ಸೊ ಇದಿಷ್ಟು ಕ್ಷೇತ್ರಗಳಲ್ಲಿಗೆ ಒಟ್ಟಿಗೆ ಕೆಲಸ ಮಾಡೋದು ಅದು ಹೇಗೆ ಟೈಮ್ನ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಸರ್?
ನನ್ನ ಮೊದಲಿಂದ ಹೇಗೆ ಸರ್, ಯಾರಿಗೇ ಒಬ್ರಿಗೆ ಒಂದು ಡೇಟ್ ಕೊಟ್ಟೆ ಅಂದರೆ ತಪ್ಪಿಸ್ಕೊಳ್ಳಲ್ಲ. ಅಲ್ಲಿ ನನಗೆ 100 ರೂಪಾಯಿ ಸಂಭಾವನೆ ಬರ್ಬೋದು, 1000 ಬರ್ಬೋದು, 10,000 ಬರ್ಬೋದು, ಅದು ಮುಖ್ಯ ಅಲ್ಲ. ಮಾತಿಗೆ ತಕ್ಕಂತೆ ನಡ್ಕೋಬೇಕು. ಅದರಿಂದ ಬಹುಶಃ ನಾನು ಇಲ್ಲಿವರೆಗೂ ನಾನು ಉಳ್ಕೊಂಡಿದ್ದೀನಿ ಅನಿಸುತ್ತೆ.
ಹ್ಞೂ ಹ್ಞೂ
ನನಗನ್ಸೋ ಮಟ್ಟಿಗೆ ನಾನು ಅದ್ಭುತವಾದ ಕಲಾವಿದ ಏನಲ್ಲ ಸರ್.
ನನಗೆ ಗೊತ್ತು. ಆದರೆ ಎಲ್ಲರೂ ನಾನು ಏನು ಕರೀತಾರೆ ಅಂದರೆ, ಒಳ್ಳೆಯ ವ್ಯಕ್ತಿ, ಹೇಳಿದ ಕೆಲಸ ನೀಟಾಗಿ ಮಾಡ್ಕೊಂಡು ಹೋಗ್ತಾರೆ, ಮಾತಿಗೆ ತಪ್ಪಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಕರೀತಾ ಇದ್ದಾರೆ ಅಂತ ನನಗನ್ಸುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಸರ್, ನೀವು ಅಂದರೆ ಈಗ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇನಾ ಅಥವಾ ನಿಮ್ಮ ಮೂಲ ಊರು ಬೇರೆ ಯಾವುದಾದ್ರೂ ಇದೆಯಾ?
ಸರ್, ನಾನು ಹುಟ್ಟಿದ್ದು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಒಂದು ಹಳ್ಳಿ.
ಹಾಂ,
ಅದು ನನ್ನ ತಾಯಿಯ ತವರೂರು. ಅಲ್ಲಿಂದ 3 ಕಿಲೋಮೀಟರ್ ದೂರದಲ್ಲಿ ಕೊಪ್ಪ ಅಂತ ನಮ್ಮ ತಂದೆಯವರು. ನಾನು ಹುಟ್ಟಿದ್ದು ಊರಲ್ಲಿ, ಆದರೆ ಬೆಳೆದಿದ್ದು ನನ್ನ ವಿದ್ಯಾಭ್ಯಾಸ ಎಲ್ಲ ಬೆಂಗಳೂರಲ್ಲೇ.
ಬೆಂಗಳೂರು. ಓಕೆ,
ಅದಕ್ಕೆ ಕಾರಣ ಏನು ಅಂದರೆ, ನಮ್ಮ ತಂದೆ ರೈತಾಪಿ ಕುಟುಂಬದಲ್ಲಿ ಹುಟ್ಟಿದವರಾದರೂ ಕೂಡ ನಾವು ಹುಟ್ಟೋ ಅಷ್ಟೊತ್ತಿಗೆ ಅವರಾಗಲೇ ಬೆಂಗಳೂರು ಶಿಫ್ಟ್ ಆಗಿದ್ದರು, ಅವರು ಒಂದು ಉದ್ಯೋಗದಲ್ಲಿದ್ದರು. ಇದರಿಂದ ನಮ್ಮ ಬೆಳವಣಿಗೆ ಎಲ್ಲ ಬೆಂಗಳೂರಲ್ಲೇ ಆಯಿತು.
ಬೆಂಗಳೂರಲ್ಲಾಯಿತು. ಸೊ ಈಗ ನೀವು ಸಿನಿಮಾ ಹಾಗೂ ಧಾರಾವಾಹಿಗಳಲ್ಲೇ ಕಂಪ್ಲೀಟ್ ಬ್ಯುಸಿಯಾಗಿದ್ದೀರಾ ಅಂದರೆ?
ಹೌದು ಸರ್, ಖಂಡಿತ ಖಂಡಿತ
ಸೊ ಈಗ ಫ್ಯಾಕ್ಟ್ರಿ ವರ್ಕ್ ನಡೀತಿದೆಯಾ ಅಥವಾ ರಿಟೈರ್ಮೆಂಟ್?
ಸರ್. ಫ್ಯಾಕ್ಟ್ರಿ ಬಿಟ್ಟೆ ನಾನು 25 ವರ್ಷ ಆಗೋಯ್ತು.
ಓಕೆ, ಸೊ ಫುಲ್ ಟೈಮ್ ಸಿನಿಮಾಗೆ ಬಂದು 25 ವರ್ಷ ಆಗಿದೆ.
ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು
ಹಾಂ, ಸೊ ಪೂರ್ತಿಯಾಗಿ ಕಲಾ ಸೇವೆಯಲ್ಲೇ ಇದ್ದೀರಾ?
ಹೌದು ಸರ್. ಫ್ಯಾಕ್ಟ್ರಿಲಿ ಇದ್ದಾಗ ಕೂಡ ನಾನು ಅಲ್ಲಿ ಕೆಲಸ ಮಾಡಿಕೊಂಡು, ಜೊತೆಗೆ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಇದ್ಕೊಂಡು, ಇದ್ರ ಜೊತೆಗೆ ನನ್ನ ವಂಶ ಪಾರಂಪರ್ಯ ವೃತ್ತಿ ಪೌರೋಹಿತ್ಯನೂ ಮ್ಯಾನೇಜ್ ಮಾಡ್ತಾಯಿದ್ದೆ ಆಗ.
ಹಾಂ. ಹ್ಞೂ ಹ್ಞೂ ಹ್ಞೂ. ಓ ಓಕೆ.
ಈಗಲೂ ಪೌರೋಹಿತ್ಯ ಈಗಲೂ ಮಾಡ್ತಾ ಇರ್ತೀನಿ ನಾನು ನಮ್ಮಲ್ಲಿ, ಯಾವುದನ್ನು ಬಿಟ್ಟಿಲ್ಲ.
ಹಾಂ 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 ಹಾಂ.
ಬಟ್ ಫ್ಯಾಕ್ಟ್ರಿ ಬಿಟ್ಟ ಮೇಲೆ 25 ವರ್ಷಗಳಿಂದ ಯಾವ ಫ್ಯಾಕ್ಟ್ರಿ ಬಿಟ್ಟೆ, ಫ್ಯಾಕ್ಟ್ರಿ ಬಿಡೋಕ್ಕೆ ಏನು ಕಾರಣ ಅಂದರೆ, ಆವಾಗ 1995ರಿಂದ 2000 ಒಳಗಡೆ ರಿಸೆಷನ್ ಪೀರಿಯಡ್ಡು, ತುಂಬ ಕಡೆ ಎಂಪ್ಲಾಯೀಸ್ನ ಕೆಲಸ ತೆಗೆದರು.
ಹ್ಞೂ ಹ್ಞೂ ಹ್ಞೂ
ನಾನು ಅನಿವಾರ್ಯವಾಗಿ ಹೊರಗಡೆ ಬರಲೇಬೇಕಾಯಿತು.
ಹ್ಞೂ ಹ್ಞೂ ಹ್ಞೂ.
ಬಂದಮೇಲೆ ಇದು ಪೂರ್ಣ ಪ್ರಮಾಣದಲ್ಲಿ ನಾನು ಈ ಕಡೆ ಅಭಿನಯದ ಕಡೆ ಗಮನಿಸ್ತೆ ಸರ್.
ಸೊ ಇಲ್ಲಿ ಅವಕಾಶಗಳು ಇತ್ತು ನಿಮಗೆ? ಸೊ ಹೌದು,
ಆಯಿತು ಸರ್. ಒಂದು ರೀತಿ ನನಗನ್ಸುತ್ತೆ ಆ ಟೈಮಲ್ಲಿ ಬಂದಿದ್ದೆ ಒಳ್ಳೇದಾಯಿತು ಅಂತ.
<laughs>
ಯಾಕೆಂದರೆ ಅದು ಒಳ್ಳೆ ಟೈಮು, ಆಗ ಬಂದಿದ್ದರಿಂದ ನಾನು ಗುರುತಿಸ್ಕೊಳ್ಳೋಕ್ಕೆ ನನಗೆ ಅನುಕೂಲ ಆಯಿತು.
ಸಾಧ್ಯ ಆಯಿತಾ? ಹ್ಞೂ. ಸರ್, ನೀವು ಅಂದರೆ ತುಂಬ ಜನ ಒಳ್ಳೊಳ್ಳೆ ಡೈರೆಕ್ಟರ್ಗಳ ಜೊತೆ, ಹಳೆ ತಲೆಮಾರಿನ ಡೈರೆಕ್ಟರ್ಗಳು ಹಾಗೆ ಇತ್ತೀಚೆಗೆ ನೀವು ಹೊಸ ತಲೆಮಾರಿನ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡ್ತಾಯಿದ್ದೀರಾ.
ಹೌದು ಸರ್.
ಸೊ ಅಥವಾ ಓವರಾಲ್ ಒಂದು ತಂಡನೇ ಬೇರೆ, ಒಂದು 2-3 ಜನ್ರೇಷನ್ನ ತಂಡಗಳನ್ನು ನೀವು ನೋಡಿದ್ದೀರಾ.
ಹ್ಞೂ ಹ್ಞೂ ಹೌದು ಸರ್, ಹೌದು.
ಸೊ ಅದ್ರ ಬಗ್ಗೆ ಹೇಳೋದಾದರೆ ಈ ಸಿನಿಮಾ ಮೇಕಿಂಗು ಅಥವಾ ಸೀರಿಯಲ್ ಮೇಕಿಂಗ್ ವಿಷಯಗಳಲ್ಲಿ ಸೊ ಯಾವ ರೀತಿಯ ಪ್ರೋಗ್ರೆಸ್ ಕನ್ನಡದಲ್ಲಿ ಆಗಿದೆ ಅನಿಸುತ್ತೆ ನಿಮಗೆ?
ಟೆಕ್ನಿಕಲಿ ಜಾಸ್ತಿ ಪ್ರೋಗ್ರೆಸ್ ಆಯಿತು ಅನಿಸುತ್ತೆ. ನೀವು ಹೇಳಿದ್ರಿ, ನಾನು 3 ತಲೆಮಾರುಗಳಲ್ಲಿ, 3 ತಲೆಮಾರಿನ ನಿರ್ದೇಶಕರು ಹಾಗೆ ನಟರ ಜೊತೆ ಪಾತ್ರ ಮಾಡುವಂಥ ಅವಕಾಶ ನನ್ನದಾಯ್ತು ಸರ್. ನಿಮ್ಗೆ ತಮಾಷೆಗೆ ಹೇಳಬೇಕು ಅಂದರೆ, ನನ್ನ ತಂದೆ ವಯಸ್ಸಿನವ್ರ ಜೊತೆಯಲ್ಲಿ ಪಾತ್ರ ಮಾಡಿದೆ. ಹೇಗೆ ಅಂದರೆ, ಇವಾಗ KS Ashwath ಅವರು, ರಾಜೇಶ್ ಅವರು, ಕಲ್ಯಾಣ್ ಕುಮಾರ್ ಅವರು, ರಾಜ್ಕುಮಾರ್ ಅವರು, ಇವರು ಎಲ್ಲರ ಜೊತೆ ಪಾತ್ರ ಮಾಡಿದೆ. ಅಂದರೆ ನನಗಿನ್ನ ಹಿರಿಯರ ಜೊತೆಯಲ್ಲಿ ಅಂತ ಅಂದ್ಬಿಟ್ಟು ನನ್ನ ಸಮಾನ ವಯಸ್ಕರ ಜೊತೆ ಪಾತ್ರ ಮಾಡಿದೆ. ಈಗ ನನ್ನ ಮಕ್ಕಳ ವಯಸ್ಸಿನವ್ರ ಜೊತೆ ಕೂಡ ಪಾತ್ರ ಮಾಡ್ತಾಯಿದ್ದೀನಿ.
ಹೌದು, ತಲೆಮಾರು.
ಅಂದರೆ 3 ತಲೆಮಾರನ್ನ ನಾವು ನೋಡಿದಾಗಾಯಿತು.
ಹೌದು.
ಆವತ್ತಿನಿಂದ ಇವತ್ತವರೆಗೂ ನಾವು ಇದೀವಲ್ಲ, ಅದೇ ನಮ್ಮ ಪುಣ್ಯ ಅಂತ ನಾನು ಅನ್ಕೊಳ್ತೀನಿ ಅಷ್ಟೇ.
<laughs> ಓಕೆ, ಸೊ ಅದು ಪ್ರೋಗ್ರೆಸ್ ವೈಸಲ್ಲಿ ನೀವು ಹೇಳ್ತಾ ಇದ್ದೀರಾ ಟೆಕ್ನಿಕಲಿ ಸಾಕಷ್ಟು ಬೆಳವಣಿಗೆ ಕಂಡಿದೆ.
ಹೌದು ಸರ್, ಹೌದು ಹೌದು.
ಹಾಂ, ಸೊ ಮೇಕಿಂಗ್ ವಿಷಯದಲ್ಲಿ ಪ್ರೋಗ್ರೆಸ್ ಇದೆ ಸರ್? ಅಂದರೆ ಓವರಾಲ್ ಒಂದು ಎಕ್ಸಿಕ್ಯೂಷನ್ ಇರುತ್ತಲ್ಲ, ಒಂದು ಶೂಟಿಂಗ್ನ ಎಕ್ಸಿಕ್ಯೂಷನ್ನು, ಈ ವಿಷಯದಲ್ಲಿ ಒಂದಷ್ಟು ಬದಲಾವಣೆಗಳು ಕಾಣ್ತಾ ಇದೆಯಾ ಇತ್ತೀಚೆಗೆ?
ಹಾಂ, ಹೌದು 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 ಸರ್. ಬದಲಾವಣೆ ಅಂದರೆ ಆಗ ನನಗನ್ಸೋ ಮಟ್ಟಿಗೆ, ಅಂದರೆ ನನ್ನ ಅಭಿನಯದ ಬಗ್ಗೆನೇ ನನ್ನ ಒತ್ತು ಕೊಟ್ಟು ಹೇಳಬೇಕು ಅಂದರೆ, ಆಗ ಕಲಾವಿದನಲ್ಲಿ ತುಂಬ ಸ್ಟಫ್ ಇರಬೇಕಾಗಿತ್ತು, ತುಂಬ ಸ್ಟಫ್ ಇರಬೇಕಾಗಿತ್ತು. ಸಿಂಗಲ್ ಟೇಕ್ ಆರ್ಟಿಸ್ಟ್ಗಳನ್ನ ಅವಾಗ ಜಾಸ್ತಿ ಉಪಯೋಗಿಸ್ತಾ ಇದ್ರು, ಕರೀತಾ ಇದ್ರು ಅವಾಗ. ಯಾಕೆಂದರೆ ಅವಾಗೆಲ್ಲ ರೀಲ್ ಕಾಲ, ನೆಗೆಟಿವ್ ಕೇಳಿರ್ತೀರಿ.
ಹೌದು.
ಒಂದಡಿ ಇದು ಹೋದರೂ ಕೂಡ, ನೆಗೆಟಿವ್ ಹೋದರೂ ಕೂಡ ತುಂಬ ಲಾಸ್ ಆಗುತ್ತೆ ಅಂತ.
ಹೌದು. ಹ್ಞೂ
ಯಾರಾದರೂ ಟೇಕ್ ಜಾಸ್ತಿ ತೊಗೊಳಿದ್ರೆ ಡೈರೆಕ್ಟ್ರು ಬೈತಾ ಇದ್ದು ಹಾಗೇನೆ, ರೀಲ್ ತಿನ್ನಬೇಡ್ರು ಅಂತಲೇ ಹೇಳ್ತಾ ಇದ್ರು. ಊಟ ತಿಂಡಿ ಎಷ್ಟು ಬೇಕಾದ್ರೂ ತಿನ್ನಿ, ದಯವಿಟ್ಟು ರೀಲ್ ತಿನ್ನಬೇಡಿ ಅಂತ ಇದ್ರು. ಆದರೆ ಈಗ ಡಿಜಿಟಲ್ ಮಾಧ್ಯಮ ಬಂದ ಮೇಲೆ ಅಂಥ ತೊಂದರೆ ಇಲ್ಲ, ರೀಲ್ಗಳು ಭಯ ಇಲ್ಲ, ಎಷ್ಟು ಟೇಕ್ ಆದರೂ ತೊಗೋಬೋದು.
ಹ್ಞೂ ಹ್ಞೂ
ತೊಗೋಬೋದು ಅನ್ನೋ ಒಂದು ಅವಕಾಶ ಸಿಕ್ಕಿದೆ ಅಂತ ತೊಗೋಬೇಕು ಅಂತ ಅಲ್ಲ,
ಹ್ಞೂ ಹ್ಞೂ
ಒಂದು ಕಾಸ್ಟ್ ವೈಸ್ ನಷ್ಟ ಇಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗೆ ಡಿಜಿಟಲ್ ಒಂಥರ ಅನುಕೂಲ ಆಯಿತು ಸರ್.
ಹಾಂ
ಮತ್ತು ಹೆಚ್ಚು ಕಲಾವಿದರು ಬರೋಕ್ಕೆ ಅವಕಾಶ ಸಿಕ್ತು ಇದರಲ್ಲಿ.
ಹಾಂ ಹಾಂ. ಸರ್, ಹೀಗೆ ಈಗ ಒಂದು ಸೀರಿಯಲ್ ಅಥವಾ ಸಿನಿಮಾದಲ್ಲಿ ಪಾತ್ರ ಮಾಡಬೇಕಾದ್ರೆ ಅದ್ರ ಜೊತೆಗೆ ಡಬ್ಬಿಂಗನ್ನು ಕೂಡ ಮಾಡ್ತಾಯಿದ್ರೆ ಕೆಲವರಲ್ಲಿ ನಾನು ಕೇಳಿದ ಹಾಗೆ ಒಂದು ರೀತಿ ಏನೋ ಇಮೇಜ್ಗೆ ಸ್ವಲ್ಪ ತೊಂದರೆ ಆಗುತ್ತೇನೋ ಅನ್ನೋ ಒಂದು ಮನಸ್ಥಿತಿ ಕೆಲವು ಕಡೆ ಕೇಳಿಬಂದಿದೆ. ಸೊ ಆದರೆ ನೀವು ಅದನ್ನು ಮೂರನ್ನು ತುಂಬ ಚೆನ್ನಾಗಿ ಸರಿದೂಗಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಸೊ ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ಖಂಡಿತ ಹಾಗೇನಿಲ್ಲ ಸರ್, ಯಾವುದೂ ಕೀಳಲ್ಲ, ಯಾವುದು ಮೇಲಲ್ಲ. ಈಗ ಡಬ್ಬಿಂಗ್ ಅನ್ನೋದಿದೆಯಲ್ಲ, ನೋಡೋರಿಗೆ ಸುಲಭ ಸರ್ ಅದು. ಆದರೆ ಬಹಳ ಕಷ್ಟವಾದ್ದು, ಅಷ್ಟೇ ವಿಭಿನ್ನವಾದ ವಿಶಿಷ್ಟವಾದ ಕಲೆ ಅದು. ಯಾಕೆಂದ್ರೆ ಒಬ್ಬ ಪಾತ್ರ ಮಾಡಿರೋನಿಗೆ ಎಷ್ಟೋ ಸತಿ ಏನಾಗೈತೆ, ಕೆಲವರು ಪಾತ್ರ ಮಾಡಿರ್ತಾರೆ, ಡಬ್ಬಿಂಗ್ ಮಾಡೋ ಒಂದು ಟ್ಯಾಲೆಂಟ್ ಅವ್ರಿಗಿರಲ್ಲ, ಪಾಪ ತಪ್ಪು ಅಂತಲ್ಲ, ಗೊತ್ತಿರೋದಿಲ್ಲ, ಅಥವಾ ಅವ್ರ ವಾಯ್ಸು ಅಷ್ಟೊಂದು ಸ್ಪಷ್ಟತೆ ಇರೋದಿಲ್ಲ. ಅಂಥ ಟೈಮ್ನಲ್ಲಿ ನಾವು ಡಬ್ಬಿಂಗ್ ಮಾಡಬೇಕಾಗತ್ತೆ. ಆ ಪಾತ್ರಕ್ಕೆ ಇನ್ನೊಂದು ರೀತಿಯಲ್ಲಿ ಜೀವ ತುಂಬುತ್ತೀವಲ್ಲ, ಅದು ಭಗವಂತ ನಮಗೆ ಕೊಟ್ಟಿರೋಂಥ ವರ ಅಂತ ಅನ್ಕೋಬೇಕು ಸರ್.
ಹ್ಞೂ ಹ್ಞೂ
ಡಬ್ಬಿಂಗು ಎಲ್ಲರೂ ಮಾಡೋಕ್ಕಾಗಲ್ಲ, ಬಹಳ ಬಹಳ ಒಂದು ಪೂರ್ವ ತಯಾರಿಗಳು ಬೇಕು ಅದಕ್ಕೆ. ನಿಮ್ಗೆ ಹೇಳಬೇಕು ಅಂದರೆ, ನಾನು ಆಗಲೇ ಹೇಳಿದೆ ಒಂದು ತತ್ಸಮ ತದ್ಭವ ಸಿನಿಮಾದ್ದು, ಅದರಲ್ಲಿ ನಾನು ಡಬ್ಬಿಂಗ್ ಮಾಡಿದ್ದೆ, ಯಾರಿಗೂ ಹೇಳಿರಲಿಲ್ಲ. ನನ್ನ ಪರಿಚಯಸ್ಥರೊಬ್ಬರು ಆ ಸಿನಿಮಾ ನೋಡ್ಕೊಂಡು ಬಂದು ನನಗೆ ಮೆಸೇಜ್ ಮಾಡಿದ್ರು, ಸರ್ ತತ್ಸಮ ತದ್ಭವದಲ್ಲಿ ಆ ಪೊಲೀಸ್ ಪಾತ್ರಧಾರಿಗೆ ಕೊಟ್ಟಿರೋ ವಾಯ್ಸ್ ನಿಮ್ಮದೇ ಅಲ್ವಾ ಅಂತ.
ಹ್ಞೂ
ಹೌದು, ನಿಮ್ಗೆ ಹೇಗೆ ಗೊತ್ತು ಅಂದೆ. ಇಲ್ಲ ಸರ್, ಸಿನಿಮಾ ನೋಡುವಾಗಲೇ ನನ್ನ ಜೊತೆ ಇರೋರಿಗೆಲ್ಲ ಹೇಳಿದೆ, ನಮ್ಮ ಆರಾಧ್ಯರದು ಇದು ಧ್ವನಿ ಅಂಥೇಳಿ.
ಓಕೆ
ಅಂದರೆ ಏನಾಗುತ್ತೆ ಸರ್, ನಮ್ಮ ಧ್ವನಿ ಗೊತ್ತಿರೋರಿಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಕೆಲವು ಸರ್ತಿ ಈ ಡಬ್ಬಿಂಗ್ ನೀವು ಹೇಳಿದ್ದು ಪ್ರಶ್ನೆ ತುಂಬ ಚೆನ್ನಾಗಿದೆ. ನಮ್ಮ ವಾಯ್ಸು ಕೆಲವು ಪಾತ್ರಗಳಿಗೆ ಸೂಟ್ ಆಗುತ್ತೆ ಅಂತ ನಮ್ಮನ್ನೇ ಕರೆಸ್ತಾರೆ. ಇನ್ನು ಕೆಲವು ಸರಿ ನಿಮ್ಮ ವಾಯ್ಸ್ ಗೊತ್ತಾಗ್ಬಿಡುತ್ತೆ ಸರ್, ಬೇಡ ಅಂತ ಕೂಡ ಅವಾಯ್ಡ್ ಮಾಡಿದ್ದಾರೆ ಕೆಲವು ಪಾತ್ರಗಳಿಗೆ.
<laughs> ಓಕೆ. ಹಾಂ ಹಾಂ ಹಾಂ. ಅದು ಒಟ್ಟು ದನಿಗೊಂದು ವಿಶಿಷ್ಟವಾದ ಶಕ್ತಿ ಇದೆ, ಡಬ್ಬಿಂಗ್ ಅನ್ನೋದು ತುಂಬ ವಿಶಿಷ್ಟವಾದ ಕಲೆ ಅನ್ನೋದು ನೀವು ಹೇಳ್ತಾ ಇರೋದು.
ಹೌದು ಸರ್, ಹೌದು ಸರ್. ಆಮೇಲೆ ನಾನೀಗ ಡಬ್ಬಿಂಗ್ ಕಲಾವಿದ ಕೂಡ ಆಗೋಕ್ಕೆ ನನ್ನ ಕಾರಣ ಅಂದರೆ, ನನಗೆ ಈಗ ಈ ಒಂದು ವೇದಿಕೆಯಲ್ಲಿ ನಾನು ನೆನಪು ಮಾಡ್ಕೋಬೇಕಾದ್ದು ಆಕಾಶವಾಣಿನ.
ಹ್ಞೂ ಹ್ಞೂ
ಮೂಲತಃ ನಾನು ಆಕಾಶವಾಣಿ ಕಲಾವಿದ ಸರ್.
ಹಾಂ ಹಾಂ.
ಆಕಾಶವಾಣಿಯಲ್ಲಿ TV ಬರೋದಕ್ಕೆ ಮುಂಚೆ ನಾಟಕಗಳು ಮಾಡ್ತಾಯಿದ್ವಿ, ರೇಡಿಯೋ ನಾಟಕಗಳು ತುಂಬ ಮಾಡ್ತಾಯಿದ್ವಿ.
ಆಗ ರೇಡಿಯೋ ನಾಟಕಗಳು. ಹಾಂ.
ಅದರಲ್ಲೂ ತುಂಬ ನಾನು ನಿಮಗೆ ಹೇಳಲೇಬೇಕಾದಂಥ ವಿಷಯ ಅಂದರೆ, CV Shivashankar ಅವರು ನನ್ನ ಗುರುಗಳು, ಚಿತ್ರಬ್ರಹ್ಮ. ಇತ್ತೀಚೆಗೆ ಅವ್ರನ್ನ ಕಳ್ಕೊಂಡ್ವಿ ನಾವು.
ಅವರ ರಂಗಭೂಮಿಯ ಅನುಭವಗಳನ್ನ ಪ್ರಹಸನಗಳಾಗಿ ಮಾಡಿ 36 ಎಪಿಸೋಡ್ ಮಾಡಿದ್ರು ಆಕಾಶವಾಣಿಗೆ.
ಹ್ಞೂ ಹ್ಞೂ
36 ಎಪಿಸೋಡು 8 ಸರ್ತಿ ಬ್ರಾಡ್ಕಾಸ್ಟ್ ಆಯ್ತು ಸರ್. ಅದು 8 ಸರ್ತಿ ರಿಪೀಟ್ ರಿಪೀಟ್ ಆಗಿ ಬ್ರಾಡ್ಕಾಸ್ಟ್ ಆಯಿತು.
ಓಕೆ. ಹ್ಞೂ
ಅದರಲ್ಲಿ ಇದ್ದಿದ್ದು 4 ಪಾತ್ರಗಳು. ಒಂದು CV Shivashankar ಅವರು, ಇನ್ನೊಂದು BA Prasanna ಅಂತ ಒಬ್ಬರಿದ್ದರು, ತುಂಬ ಹಿರಿಯರು, ಮತ್ತು ಸತ್ಯವತಿ ಅಮ್ಮ ಒಬ್ಬರು, ಅವರು ಈಗ ತುಂಬ ಸೀರಿಯಲ್ ಮಾಡ್ತಾ ಇರ್ತಾರೆ ಅವರು, ನಾನು, 4 ಜನ ಪಾತ್ರಗಳು ಮಾಡ್ತಾಯಿದ್ವಿ ಪ್ರತಿ ಎಪಿಸೋಡಲ್ಲೂ.
ಓಕೆ.
ಕಂಪನಿಯ ಪೆಂಪು ಇಂಪು ಅಂತ ಹೇಳಿ. ಆಗಿನ್ನೂ TV ಇರಲಿಲ್ಲ ಸರ್. ನಾನು ಬಸ್ಸಲ್ಲಿ ಓಡಾಡ್ತಾ ಇದ್ದೆ. ಎಷ್ಟೋ ಸರಿ ನಾನು ಬಸ್ಸಲ್ಲಿ ಹೋಗ್ಬೇಕಾದ್ರೆ ನಾನು ಪಕ್ಕದಲ್ಲಿ ಯಾರ ಹತ್ರ ಮಾತಾಡುವಾಗ ಮತ್ತೊಬ್ಬರು ವಾಯ್ಸ್ ಕೇಳಿಸ್ಕೊಂಡು, ಸರ್ ನಿಮ್ಮದು ರೇಡಿಯೋ ನಾಟಕ ಬರುತ್ತಲ್ವಾ ಅಂತ ಕೇಳ್ತಾ ಇದ್ರು.
ಓಕೆ.
ಸರ್ ಗುರುತಿಡಿತಾರೆ, ಆ ಧ್ವನಿಯಿಂದನೇ ಗುರುತಿಡ್ತಾ ಇದ್ರು.
ಸೊ ಬಸ್ಸಲ್ಲೇ ಗುರ್ತು ಹಿಡ್ದಿದ್ದಾರೆ ಬರೀ. ಹಾಂ ಹಾಂ.
ಆ ಧ್ವನಿಯಿಂದ ಗುರುತಿಡ್ತಾ ಇದ್ದು ಇವತ್ತು ನಾವು ನೆನಪು ಮಾಡ್ಕೊಂಡ್ರೆ, ಇವತ್ತು ನಾವು ಸಿನಿಮಾದಲ್ಲಿ ಟಿವಿನಲ್ಲಿ ನಮ್ಮ ಮುಖ ಕಾಣಿಸ್ಕೊಂಡು ಈ ಗುರುತಿಡಿಯೋದು ಏನೋ ಹೆಚ್ಚುಗಾರಿಕೆ ಅಲ್ಲ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ. ಸೊ ಧ್ವನಿಗಿರೋ ಶಕ್ತಿ ಅಷ್ಟು.
ಹೌದು ಸರ್, ಹೌದು ಹೌದು.
ಓಕೆ.
ಆಮೇಲೆ ನೋಡಿ, ಆ ಧ್ವನಿ ಇದೇನಾಗಿದೆ ಅಂದರೆ, ನಾವು ಆಕಾಶವಾಣಿಯಲ್ಲಿ ಕಲ್ತಿದ್ದು ಇದನ್ನು, ಆಕಾರ ಹಕಾರಗಳು, ಸಕಾರ ಶಕಾರಗಳು, ಆಮೇಲೆ ಧ್ವನಿಯಲ್ಲೇ ಒಂದು ಭಾವ ತುಂಬೋದು, ಇದೆಲ್ಲ ನಮಗೆ ಆ ಧ್ವನಿ ಮಾಧ್ಯಮ ಕಲಿಸ್ಕೊಡ್ತು ಸರ್ ನಮಗೆ.
ಹ್ಞೂ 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 ಹ್ಞೂ.
ಹಾಗೆ ಡಬ್ಬಿಂಗು, ನಾನು ನಿಜವಾಗ್ಲೂ ಡಬ್ಬಿಂಗ್ಗೆ ಕೃತಜ್ಞನಾಗಿದ್ದೀನಿ.
ಸರ್, ಈಗ ಸಾಕಷ್ಟು ಹಿರಿಯ ಕಲಾವಿದರು, ನೀವೇ ಹೇಳಿದಾಗೆ 3 ತಲೆಮಾರಿನ ಕಲಾವಿದರ ಜೊತೆ ನೀವು ಕೆಲಸ ಮಾಡಿದ್ದೀರಾ. ಅದರಲ್ಲಿ ತುಂಬ ಪ್ರಮುಖವಾಗಿ ನಮಗೆ ಅಂದರೆ ಹತ್ತಿರ ಆಗೋದು ಅಂದರೆ ರಾಜ್ಕುಮಾರ್ ಅವ್ರ ಜೊತೆ ನೀವು ಕೆಲಸ ಮಾಡಿದ್ದೀರಾ ಅನ್ನೋದು.
ಹೌದು ಸರ್.
ಸೊ ಅವ್ರ ಜೊತೆ ಕೆಲಸ ಮಾಡಿದ ಒಂದು ಅನುಭವನ ನಮ್ಮ ಜೊತೆ ಹಂಚ್ಕೋಬೋದಾ?
ರಾಜ್ಕುಮಾರ್ ಅವ್ರನ್ನ ತುಂಬ ಸರ್ತಿ ನಾನು ಭೇಟಿಯಾಗಿದ್ದೆ ಸರ್, ಹಲವಾರು ಸಂದರ್ಭಗಳಲ್ಲಿ. ಆದರೆ ಹೆಚ್ಚು ಶೂಟಿಂಗ್ನಲ್ಲಿ ಅವ್ರ ಜೊತೆಯಲ್ಲೇ ಭಾಗವಹಿಸುವಂಥ ಅವಕಾಶ ಸಿಕ್ಕಿದ್ದು ಶಬ್ದವೇದಿ ಸಿನಿಮಾ. ಅಲ್ಲಿ ನಾನು ಮತ್ತು ನನ್ನ ಗೆಳೆಯ ಕರಿಬಸವಯ್ಯ ಜೊತೆಲಿದ್ವಿ. ಕರಿಬಸವಯ್ಯನವರೇ ನನ್ನನ್ನು ರಾಜ್ಕುಮಾರ್ ಅವರಿಗೆ ಪರಿಚಯ ಮಾಡಿಕೊಟ್ರು. ಹೀಗೆ ಇವರು ಶಿವಕುಮಾರ್ ಆರಾಧ್ಯ ಅಂತ, ಪುರೋಹಿತರು ಕೂಡ, ಅದನ್ನು ಕೂಡ ಹೇಳಿದ್ರು ಅವರು, ಕಲಾವಿದರು ಎರಡು ಅಂದ್ಬಿಟ್ಟು. ರಾಜ್ಕುಮಾರ್ ಅವ್ರು ಮಾತಾಡಿಸಿದ್ರು, ಯಾವ ಊರು ಅಂತ ಕೇಳಿದ್ರು. ನಾನು ಗುಬ್ಬಿ ಅಂತ ಹೇಳಿದೆ. ಗುಬ್ಬಿ ಅಂದ ತಕ್ಷಣವೇ ಅವ್ರ ಮುಖ ನಿಜವಾಗ್ಲೂ ಅರಳೋಯ್ತು ಸರ್. ಗುಬ್ಬಿ ಅಂದ ತಕ್ಷಣವೇ, ಓ ನಮ್ಮ ಯಜಮಾನ್ರ ಊರು ಅಂದರು. ಗುಬ್ಬಿ ಹೆಸರು ಕೇಳಿದ ತಕ್ಷಣ ಅಷ್ಟು ಖುಷಿಪಟ್ಟರು. ಅವರ ಯಜಮಾನರು ಅಂದರೆ ಗುಬ್ಬಿ ವೀರಣ್ಣನವರು, ಆ ಕಂಪನಿಯ ಮಾಲೀಕರು, ಅವ್ರ ಮೇಲೆ ಅವ್ರು ಇಟ್ಕೊಂಡಂಥ ಭಕ್ತಿ ಗೌರವಗಳು ಅಷ್ಟರಲ್ಲೇ ಗೊತ್ತಾಗುತ್ತೆ.
ವೀರಣ್ಣ, ಹಾಂ. ಅವ್ರು ಸಾಗಿ ಬಂದಿರೋ ಹಾದಿನ ಎಷ್ಟು ದೊಡ್ಡವರಾದರೂ ಮರ್ತಿಲ್ಲ ಅನ್ನೋದು.
ಹೌದು ಸರ್, ಹೌದು ಹೌದು ಹೌದು.
ಸೊ ತುಂಬ ಖುಷಿ ಆಯ್ತು ಸರ್. ಈಗ ಹೊಸ ತಲೆಮಾರನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಸಾಕಷ್ಟು ಜನ ಹೊಸಬ್ರು ತಾವು ಸಿನಿಮಾ ರಂಗಕ್ಕೆ ಅಥವಾ ಸೀರಿಯಲ್ಗಳಿಗೆ ಬರಬೇಕು ಅನ್ನೋದು ಇರುತ್ತೆ. ಸೊ ಅವರಿಗೆ ನಿಮ್ಮ ಅನುಭವದ ಮೇಲೆ ಹೇಳುವಂಥ ಕಿವಿ ಮಾತೇನು ಸರ್?
ಕಿವಿ ಮಾತು ಹೇಳುವಷ್ಟು ದೊಡ್ಡವ ನಾನು ಅಲ್ಲ ಅಂತ ಅಂದ್ಕೊಳ್ತೀನಿ. ಆದರೂ ನನ್ನ ಅನಿಸಿಕೆ, ಏನಪ್ಪ ಹೇಳ್ಬೋದು ಅಂದರೆ, ಆಗ ನಮ್ಮ ವಯಸ್ಸಿನವರು ಅಥವಾ ನಾವು ರಂಗಭೂಮಿಯಿಂದ ಬಂದವರು, ನಾವು ಬಂದಂಥ ಹಾದಿನೇ ಒಂಥರ ಸರ್. ಆಗ ನಾವು ರಂಗಭೂಮಿಲಿ ನಾವು ನಾಟಕ ಪ್ರಾಕ್ಟೀಸ್ ಮಾಡೋಕ್ಕೆ ಬೇಕಾದರೆ ಕೂಡ ಎಂಟ್ರ್ ಆಗಬೇಕಾದ್ರೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ವಿ ರಂಗ ತಾಲೀಮು ಮಾಡುವಂಥ ಒಂದು ಕೊಠಡಿಗೆ. ಇವಾಗ ನಾಟಕ ಮಾಡೋವಲ್ಲಷ್ಟೇ ಸ್ಟೇಜ್ಗೆ ಎಂಟ್ರ್ ಹಾಕಬೇಕಾದ್ರೆ ನಮಸ್ಕಾರ ಮಾಡ್ಕೊಂಡು ಬರ್ತೀವಿ. ಆವತ್ತಿನ ನಮ್ಮ ಒಂದು ಏನಿತ್ತು ಆ ಪದ್ಧತಿ ಇವತ್ತಿಗೂ ಬಿಟ್ಟಿಲ್ಲ. ನಾವು ಶೂಟಿಂಗ್ ಸ್ಪಾಟ್ಗೆ ಹೋಗಬೇಕಾದ್ರೆ ನಾವು ಬಾಗಿಲು ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ. ಕ್ಯಾಮ್ರಾ ಮುಂದೆ ಹೋದಾಗ ಕ್ಯಾಮ್ರಾ ನಮಸ್ಕಾರ ಮಾಡ್ತೀವಿ, ನಿರ್ದೇಶಕರಿಗೆ ನಮಸ್ಕಾರ ಮಾಡ್ತೀವಿ. ಸ್ಕ್ರಿಪ್ಟ್ ಕೊಟ್ಟರೆ ಇವತ್ತು ಕೂಡ ನಾನು ಆ ಸ್ಕ್ರಿಪ್ಟ್ ತೊಗೊಂಡು ಮೊದಲು ಅದನ್ನು ಕಣ್ಣು ಗೊತ್ಕೊಂಡು ನಾನು ಡೈಲಾಗ್ ನೋಡ್ಕೊಳ್ತೀನಿ. ಈ ಒಂದು ಪದ್ಧತಿ ಸರ್ ಇದು. ಇದು ದೇವರು ಅನ್ನೋದಕ್ಕಿಂತ ಹೆಚ್ಚಾಗಿ ಅದರ ಬಗ್ಗೆ ನಮಗೇನೋ ಒಂದು ಗೌರವ ಸರ್. ದೇವ್ರನ್ನ ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ, ಅವರ ವೈಯಕ್ತಿಕ. ಯಾವುದೂ ಸರಿ ಅಂತಲ್ಲ, ಅವ್ರು ತಪ್ಪು ಅಂತಲ್ಲ.
ಆದರೆ ತಾವು ಮಾಡ್ತಾ ಇರೋ ಕೆಲಸದ ಸುತ್ತಮುತ್ತ ಇರೋ ವಸ್ತುಗಳ ಮೇಲೆ ಒಂದು ಗೌರವ ಇರಬೇಕು.
ಗೌರವ ಸರ್, ಗೌರವ. ನಾವು ಮೇಕಪ್ಗೆ ಹೋಗ್ತೀವಿ, ಮೇಕಪ್ ಹೋದಾಗಲೂ ಅಷ್ಟೇ ಆ ಮೇಕಪ್ಪಲ್ಲಿ ಏನು ಪ್ರಸಾದ ಸಾಮಗ್ರಿಗಳಿರುತ್ತೆ ಅದಕ್ಕೆ ನಮಸ್ಕಾರ ಮಾಡ್ಕೊಳ್ತೀವಿ, ಮೇಕಪ್ಪನ್ನೇ ನಮಸ್ಕಾರ ಮಾಡ್ಕೊಳ್ತೀವಿ. ಹಾಗೆ ಪ್ರತಿಯೊಂದಕ್ಕೂ ನಾವು ಗೌರವ ಕೊಟ್ಟರೆ, ಈ ಧರ್ಮೋ ರಕ್ಷತೆ ರಕ್ಷಿತ ಅಂತ ಹೇಳ್ತಾರೆ, ಹಾಗೆ ನಾವು ಅದಕ್ಕೆ ಎಷ್ಟು ಗೌರವ ಕೊಡ್ತೀವೋ ಅದು ನಮ್ಮನ್ನು ಅಷ್ಟೇ ಕಾಪಾಡುತ್ತೆ ಅನ್ನೋ ಒಂದು ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ ಜೊತೆಗೆ ಅಲ್ಲಿರೋ ವ್ಯಕ್ತಿಗಳಿಗೂ ಕೂಡ ಅದೇ ರೀತಿ ಗೌರವನ ಮತ್ತು ಮರ್ಯಾದೆನ ಕೊಟ್ಟರೆ ಅಲ್ಲಿಂದನೂ ಕೂಡ ಪಾಸಿಟಿವ್ ಆಗಿ ನಮಗೆ ಒಂದು ಪಾಸಿಟಿವ್ ವರ್ಕ್ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಆಗುತ್ತೆ ಅನ್ನೋದು.
ಹೌದು ಸರ್, ಹೌದು ಹೌದು ಹೌದು. ಇವಾಗ ನಾನು ಅಂದ್ಕೊಳ್ತೀನಿ, ನಾವು ಆಗ ನಮ್ಮ ಹಿರಿಯರಿಗೆ ಕೊಟ್ಟಂಥ ಗೌರವಗಳು ಮತ್ತು ಅವರ ಒಂದು ಆದರ್ಶಗಳನ್ನ ನಾವು ಪಾಲನೆ ಮಾಡಿದ್ದಕ್ಕೆ ಇವತ್ತಿಗೂ ನಾವು ಇನ್ನೂ ಉಳ್ಕೊಂಡಿದ್ದೀವಿ ಇಂಡಸ್ಟ್ರಿಲಿ ಅಂತ ಹೇಳ್ತೀನಿ. ಆ ವಿಷಯದಲ್ಲಿ ನಾನು KS Ashwath ಅವ್ರನ್ನ ತುಂಬ ನೆನಪು ಮಾಡ್ಕೊಳ್ತೀನಿ. ನನಗೆ ಮೊದಲಿಂದನೂ ಅವರ ಅಭಿನಯ ಇಷ್ಟ, ಹಾಗೆ ವೈಯಕ್ತಿಕವಾಗಿ ಕೂಡ ನಾನು ಅವ್ರನ್ನೇ ಆದರ್ಶ ವ್ಯಕ್ತಿಯಾಗಿ ತಗೊಂಡು ನಾನು ವೈಯಕ್ತಿಕ ಸಂಪರ್ಕ ಇತ್ತು, ಅವ್ರನ್ನ ಹಲವಾರು ಸಲ ಭೇಟಿಯಾಗಿದ್ದೀನಿ, ಅವ್ರ ಮನೆಗೆಲ್ಲ ಹೋಗ್ತಾ ಇದ್ದೆ.
ಓಕೆ.
ನಮ್ಮ ಶಂಕರ್ ಅಶ್ವಥ್ ಅವರು ನನ್ನ ಭಾಳ ಆತ್ಮೀಯ ಗೆಳೆಯರು. ನಾನು ಎಲ್ಲ ಕಡೆ ಹೇಳೋದು, ನಿನಗೆ ಯಾರು ಆದರ್ಶ ಅಂದರೆ ನನಗೆ ಆದರ್ಶ ವ್ಯಕ್ತಿ ಹಾಗೂ ಆದರ್ಶ ಕಲಾವಿದ KS Ashwath ಅವರು ಸರ್.
ಹ್ಞೂ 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 ಸೊ ಅವರ ನಡೆನುಡಿಗಳಿಂದ ನೀವು ಸಾಕಷ್ಟು ಪ್ರಭಾವಿತರಾಗಿದ್ದು.
ಪ್ರಭಾವಿತ, ಹೌದು ಸರ್, ಪ್ರಭಾವಿತ ಆಗಿದ್ದೇನೆ.
ಹ್ಞೂ ಹ್ಞೂ
ಆಮೇಲೆ ತಾಳ್ಮೆ ಬಗ್ಗೆ ಹೇಳಬೇಕಾಗುತ್ತೆ. ಇತ್ತೀಚೆಗೆ ಕೆಲವು ಕಡೆ ನೀವು ಹೇಳಿದ್ರಿ, ಈಗ ಕಿವಿ ಮಾತು ಅಂದ್ರಲ್ಲ, <laughs> ಕಿವಿ ಮಾತು ಅಂತಲ್ಲ, ನಾನು ಕಂಡಂಥ ಸನ್ನಿವೇಶಗಳು, ಘಟನೆಗಳು ಅಂತ ಹೇಳ್ಬೋದು. ಕೆಲವರು ಹೊಸದಾಗಿ ಬಂದಿರ್ತಾರೆ, ಬೆಳಗ್ಗೆ ಇನ್ನು ಶೂಟಿಂಗ್ ಬಂದ ತಕ್ಷಣ 1 ಗಂಟೆ ಆಯಿತು ಅಂದ್ಕೊಳ್ಳಿ, 1 ಅವರ್ ಆಯಿತು ಅಂದ್ಕೊಳ್ಳಿ, 8 ಗಂಟೆ ಬಂದಿರ್ತಾರೆ, 9 ಗಂಟೆಗೆ ನನ್ನ ಸೀನ್ ಯಾವಾಗ, ನಾನು ಬೆಳಗ್ಗೆನೇ ಬಂದೆ, ನನ್ನ ಸೀನ್ ಮಾಡಲಿಲ್ಲ ಅಂತಾರೆ. 10 ಗಂಟೆ ಕೇಳ್ತಾರೆ, ನನ್ನ ಸೀನ್ ಮಾಡ್ತೀರೋ ಇಲ್ವೋ ಅಂತಾರೆ. ನಾನು ಅವ್ರಿಗೆ ಹೇಳ್ತಿರ್ತೀನಿ ಎಷ್ಟೋ ಸರ್ತಿ, ನೋಡಿಪ್ಪ ನಾವು ಕಲಾವಿದರು, ನಾವು ಬಂದ್ವಿ, ಟಿಫನ್ ಮಾಡಿದ್ವಿ, ಕಾಫಿ ಕುಡಿದ್ವಿ, ಊಟ ಮಾಡಿದ್ವಿ, ಎಲ್ಲ ಕೂತಿದ್ದೀವಿ, ನಮ್ದು ಇನ್ನೂ ಕೆಲಸ ಶುರುವಾಗಿಲ್ಲ ನಿಜ. ಆದರೆ ಅಲ್ಲಿರುವಂಥ ಅಷ್ಟು ಜನ ಡೈರೆಕ್ಟರ್ ಆಗ್ಬೋದು, ಕ್ಯಾಮರಾಮನ್ ಆಗ್ಬೋದು, ಲೈಟ್ಸ್ನವ್ರು ಆಗ್ಬೋದು, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ, ಮೈ ಬಸ್ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೂತಿರೋರಿಗೆ ನಮ್ಮ ತಾಳ್ಮೆ ಇಲ್ಲ ಅಂದರೆ ಆ ಶ್ರಮ ಪಡ್ತಾ ಇರೋರಿಗೆ ಇನ್ನೇನು ಅನ್ನಿಸ್ಬೇಕು? ಆಗ ಮೊದಲನೇದಾಗಿ ತಾಳ್ಮೆ ಬೇಕು.
ನಾವು ನಮ್ಮ ಪಾತ್ರ ಒಂದು ತಲೆಯಲ್ಲಿ ಇಟ್ಕೊಂಡಿರ್ತೀವಿ, ನಿರ್ದೇಶಕರು ಅವ್ರ ತಲೆಯಲ್ಲಿ 100 ಪಾತ್ರ ಇಟ್ಕೊಂಡಿರ್ತಾರೆ. ಅವ್ರನ್ನ ನಾವು ಯಾವುದೇ ಕಾರಣಕ್ಕೂ ಒತ್ತಾಯ ಮಾಡಬಾರ್ದು, ಅಲ್ಲಿ ಇರಿಟೇಟ್ ಮಾಡಬಾರ್ದು ಅವ್ರಿಗೆ. ನಮ್ಮ ಪಾತ್ರ ಬಂದಾಗ ಕರೀತಾರೆ, ಆ್ಯಕ್ಟ್ ಮಾಡಿಸ್ತಾರೆ ಅಷ್ಟೇ. ಮತ್ತು ನಿರ್ದೇಶಕರು ಹೇಳಿದ್ದನ್ನು ನಾವು ಫಾಲೋ ಮಾಡಬೇಕು. ಒಂದು ಕಡೆ ಹೀಗೆ ಆಯಿತು ಸರ್, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು ಬಂದು ಯಾರೋ ಕಲಾವಿದರಿಗೆ ಡೈಲಾಗ್ ಕೊಡ್ತಾ ಇದ್ದಾರೆ. ಆ ಕಲಾವಿದರು ಹೊಸಬ್ರು ಪಾಪ, ಅವರು ತಪ್ಪು ಅಂತಲ್ಲ, ಅವರು ಫೋನಲ್ಲಿ ಮಾತಾಡ್ತಾ ಇದ್ದಾರೆ, ಹಾಂ ಹೇಳು ಹೇಳು ಅಂತ ಇದ್ದಾರೆ. ಇವನು ಪಡೆಗೆ ಡೈಲಾಗ್ ಹೇಳ್ತಾ ಇದ್ದಾನೆ, ಇವನು ಡೈಲಾಗ್ ಹೇಳಿದ ಅವ್ರ ಕಿವಿಗೆ ಹೋಗಲಿಲ್ಲ. ಆಮೇಲೆ ಫೋನ್ ಕಟ್ ಮಾಡಿದ್ಮೇಲೆ ಹೇಳು ಹೋದರು. ಮತ್ತೆ ಅವನು ಅಷ್ಟರಲ್ಲಿ ಪಾಪ ಅವನ ಅಸಿಸ್ಟೆಂಟ್ ಡೈರೆಕ್ಟ್ರು 4 ಸರ್ತಿ ಹೇಳಿದ್ದ. ನಾನು ಇವ್ರಿಗೆ ಹೇಳಿದೆ, ನೋಡಿ ನೀವು ಮಾಡ್ತಾರೆ ತಪ್ಪು. ಅವನ ಅಸಿಸ್ಟೆಂಟ್ ಡೈರೆಕ್ಟ್ರು 4 ಸರ್ತಿ ಅವನು ಗಂಟ್ಲೆ ಹರ್ಕೊಂಡು ಹೇಳಿದ್ದಾನೆ. ಯಾರಿಗೋಸ್ಕರ? ನಮಗೋಸ್ಕರ. ತೆರೆ ಮೇಲೆ ಕಾಣೋದು ನಾವು, ನಮಗೆ ಅಡ್ವಾಂಟೇಜ್ ನಮಗೇನೆ, ಬಟ್ ಶ್ರಮ ಅವನಿಗೆ, ಅವನಿಗೆ ಗೌರವ ಕೊಡಬೇಕು. ಅವ್ರು ಚಿಕ್ಕವರೇ ಇರ್ಬೋದು, ಗೌರವ ಕೊಡಬೇಕು. ಆಮೇಲೆ ನಿರ್ದೇಶಕರು ಅಷ್ಟೇ, ನಿರ್ದೇಶಕರು ಹೇಳಬೇಕಾದ್ರೆ ಅದನ್ನು ಕರೆಕ್ಟಾಗಿ ನಾವು ಕೇಳಿಸ್ಕೊಂಡು ಅವರ ಒಂದು, ಕೆಲವರಂತೂ ತುಂಬ ಆ್ಯಕ್ಟ್ ಮಾಡೇ ತೋರಿಸ್ತಾರೆ ಸರ್. ಕೆಲವು ಡೈರೆಕ್ಟರ್ಗಳು, ಪಿ ವಾಸು ಅವರು, ಆಮೇಲೆ ನಮ್ಮ ಧಾರಾವಾಹಿಲಿ ತೊಗೊಂಡ್ರು ರಮೇಶ್ ಇಂದಿರಾ ಅವರು, ಈ ಥರ ಕೆಲವರು ತುಂಬ ಚೆನ್ನಾಗಿದ್ದಾರೆ ಅವರು. ಅವ್ರು ಆ್ಯಕ್ಟ್ ಮಾಡೇ ತೋರಿಸ್ತಾರೆ. ಅವ್ರು ಆ್ಯಕ್ಟ್ ಮಾಡಿದ್ದು ನಾವು ಪೂರ್ತಿ ನೋಡಿಬಿಟ್ಟು ಅಷ್ಟೇ ನಾವು ಪರ್ಫಾರ್ಮ್ ಮಾಡಿಬಿಟ್ರೆ ಸಾಕು ಸರ್, ಬೇಕಾದಷ್ಟಾಗೋಗ್ಬಿಡುತ್ತೆ ಅದು.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಬೇಕಾದ್ರೆ ನಾವು ನಮ್ಮ ಎಕ್ಸ್ಪೀರಿಯನ್ಸ್ ಜೊತೆಗೆ ಏನಾದರೂ ಸೇರಿಸ್ಬೋದು.
ಸೇರಿಸ್ಬೋದು. ಹಾಂ, ಸೊ ಇವೆಲ್ಲ ಒಂದಷ್ಟು ನಡವಳಿಕೆಗಳನ್ನು ನಾವು ಅಳವಡಿಸ್ಕೊಂಡ್ರೆ ಒಂದಷ್ಟು ಒಳ್ಳೆಯದಿರುತ್ತೆ ಅನ್ನೋದು ನಿಮ್ಮ ಮಾತು.
ಹೌದು ಸರ್, ಹೌದು ಹೌದು ಹೌದು. ಆಮೇಲೆ ತಾಳ್ಮೆಗೆ ಇನ್ನೊಂದು ಮಾತು ಹೇಳ್ತೀನಿ ನಿಮಗೆ. ನಂಜುಂಡಿ ಸಿನಿಮಾ ಮಾಡಬೇಕಾದ್ರೆ ನನ್ನ ಜೊತೆಲಿ ಬ್ರಹ್ಮ ಅವರವರಿದ್ದರು, ಸದಾಶಿವ ಬ್ರಹ್ಮ ಅವರು, ತುಂಬ ಹಿರಿಯರಲ್ವಾ ಅವರೊಂದು ಪೂಜಾರಿ ಪಾತ್ರ ಮಾಡ್ತಾಯಿದ್ರು.
ಹೌದು, ಹಾಂ ಹಾಂ, ತುಂಬ ಹಿರಿಯ ಕಲಾವಿದರು.
ಬೆಳಗ್ಗೆ ಬರ್ತಿದ್ರು, ಮೇಕಪ್ ಹಾಕ್ಕೊಳ್ತಿದ್ರು, ಕಾಸ್ಟ್ಯೂಮ್ ಹಾಕ್ಕೊಳ್ತಿದ್ರು, ಮಡಿ ಗೊತ್ತಲ್ಲ ಹಾಕ್ಕೊಳ್ತಿದ್ರು, ಕೂತ್ಕೊಳ್ತಿದ್ರು. ಒಂದು ವಾರ ಸರ್ ಸತತವಾಗಿ ಪಾಪ ಅವ್ರು ಶೂಟಿಂಗ್ ಮಾಡೋಕ್ಕಾಗಲೇ ಇಲ್ಲ ಅವ್ರದ್ದು, ಅವ್ರ ಸೀನ್ ಅಂದರೆ ಬೇರೆ ಸೀನ್ಗಳು ನಡೀತಾ ಇತ್ತು.
ಹಾಂ ಹಾಂ,
ಶಿವಣ್ಣ ಅವ್ರದ್ದು ಸಾಂಗ್ ಸೀಕ್ವೆನ್ಸು, ಫೈಟ್ ಅವ್ರದ್ದು ಇದು ನಡೀತಾ ಇತ್ತು. ಇವ್ರ ಸೀನ್ ಆಗ್ತಾನೆ ಇರಲಿಲ್ಲ. ಡೈರೆಕ್ಟರ್ ಸಾಯಂಕಾಲ ಬರ್ತಾಯಿದ್ರು, ಬಂದ್ಬಿಟ್ಟು ಸಾರಿ ಸರ್ ಇವತ್ತು ನಿಮ್ಮ ಸೀನ್ ಮಾಡೋಕ್ಕಾಗಲಿಲ್ಲ ಅಂತ ಇದ್ರು. ಒಂದು ದಿನ ಅವ್ರು ಬೇಜಾರು ಮಾಡ್ಕೊಳ್ಳಿಲ್ಲ ಸರ್, ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್, ನಾಳೆ ಮಾಡೋಣ ಅಂತ ಇದ್ರು. ಅದೇ ಅನುಭವ, ಅದೇ ತಾಳ್ಮೆ ನನಗೆ ಯಾವಾಗ ಆಯಿತು ಅಂದರೆ, ನಾನು ಸಾರಥಿ ಸಿನಿಮಾ ಮಾಡಬೇಕಾದ್ರೆ ನಂದು ಹಾಗೆ ಆಯಿತು. ಪ್ಯಾಲೇಸ್ ಗ್ರೌಂಡಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ. ಸತತವಾಗಿ 5 ದಿವಸ ನಾನು ಶೂಟಿಂಗ್ ಮಾಡೋಕ್ಕಾಗಲಿಲ್ಲ. ಅಂದರೆ ತುಂಬ ದೊಡ್ಡ ಸಿನಿಮಾ ಅಲ್ವೇ, ಭಾಳಷ್ಟು ಕಲಾವಿದರು, ಭಾಳಷ್ಟು ಕೆಲಸಗಳಿರ್ತಿತ್ತು.
ಹೌದು.
ನಾನು ಹೋಗ್ತಿದ್ದೆ, ಕಾಸ್ಟ್ಯೂಮ್ ಹಾಕ್ಕೊಳ್ತಿದ್ದೆ, ಮೇಕಪ್ ಮಾಡ್ಕೊಂಡು ಕೂತ್ಕೊಳ್ತಿದ್ದೆ. 5 ದಿನ ನಾನು ಶೂಟಿಂಗ್ ಆಗಲಿಲ್ಲ. ಪಾಪ ದಿನಕರ್ ಅವರು ದೇವರಂಥ ಮನುಷ್ಯ, ಅವ್ರ ಕಂಡ್ರೆ ಭಾಳ ಪ್ರೀತಿ. ಸಾಯಂಕಾಲ ಬಂದ್ಬಿಟ್ಟು ಪಾಪ ಅವರು, ಸಾರಿ ಸರ್ ನಿಮ್ಮ ಸೀನ್ ಮಾಡೋಕ್ಕಾಗಲಿಲ್ಲ ಅಂತ ಇದ್ರು. ನನಗೆ ಏನು ತೊಂದರೆ ಇಲ್ಲ ಸರ್, ಮಾಡೋಣ ಅಂತ ಇದ್ದೆ. ಆದರೆ ಯಾವತ್ತೂ ನಾನು ತಾಳ್ಮೆ ನಾನು ಕಳ್ಕೊಳ್ಳಿಲ್ಲ. ಅದನ್ನೇ ನಾನು ಹೊಸ ತಲೆಮಾರಿನವ್ರಿಗೂ ಹೇಳ್ತೀನಿ, ತಾಳ್ಮೆ ಇದ್ದರೆ ನೀವು ಗೆಲ್ತೀರಿ, ತಾಳ್ಮೆ ಇಲ್ಲ ಅಂದರೆ ಗೆಲ್ಲೋದು ಸ್ವಲ್ಪ ಕಷ್ಟ ಆಗುತ್ತೆ.
ತುಂಬ ಒಳ್ಳೆ ಮಾತುಗಳನ್ನು ಹೇಳಿದ್ರಿ ಸರ್. ಸರ್, ಇಷ್ಟೊತ್ತು ನಮ್ಮ ಜೊತೆ ಇಲ್ಲಿ ಮಾತುಕತೆ ಮಾಡ್ತಾ ನಿಮ್ಮ ಅನುಭವಗಳ ಜೊತೆಗೆ ಒಂದಷ್ಟು ಹೊಸ ತಲೆಮಾರಿಗೆ ಒಳ್ಳೆಯ ಮಾತುಗಳನ್ನು ಕೂಡ ಹೇಳಿದ್ದೀರಾ. ಸಿನಿಮಾ ರಂಗಕ್ಕೆ ಜೊತೆಗೆ ಸೀರಿಯಲ್, ಧಾರಾವಾಹಿಗಳಿಗೆ, ಡಬ್ಬಿಂಗಿಗೆ ಎಲ್ಲದರಲ್ಲೂ ನಿಮ್ಮ ಸೇವೆ ಹೀಗೆ ಮುಂದುವರಿಲಿ. ಇನ್ನೂ ಒಂದಷ್ಟು ಒಳ್ಳೆಯ ಪಾತ್ರಗಳು, ಒಳ್ಳೆಯ ದನಿ ನಿಮ್ಮಿಂದ ಬರಲಿ. ಸೊ ಒಟ್ಟಾರೆಯಾಗಿ ಇಲ್ಲಿ ಬಂದು ನಮ್ಮ ಜೊತೆ ಮಾತುಕತೆ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀವಿ.
ಧನ್ಯವಾದಗಳು ಸರ್. ನವಿಲು ಎಂಟರ್ಟೈನ್ಮೆಂಟ್ನ ತಮ್ಮೆಲ್ಲರಿಗೂ ಹಾಗೂ ನವಿಲು ಎಂಟರ್ಟೈನ್ಮೆಂಟ್ನ ಸಮಸ್ತ ವೀಕ್ಷಕರಿಗೂ ನಾನು ಶರಣು ಶರಣಾರ್ಥಿಗಳನ್ನ ಹೇಳ್ತೀನಿ. ಎಲ್ಲ ವೀಕ್ಷಕರನ್ನ ಈ ಒಂದು ಚಾನಲ್ ಮುಖಾಂತರ ತಲುಪೋದಕ್ಕೆ, ನನ್ನ ಮನದ ಕೆಲವು ಅನಿಸಿಕೆಗಳನ್ನ ವ್ಯಕ್ತಪಡಿಸೋದಕ್ಕೆ ಅವಕಾಶ ಮಾಡಿಕೊಂಡಂಥ ನವಿಲು ಎಂಟರ್ಟೈನ್ಮೆಂಟ್ನ ತಮಗೂ ತಮ್ಮ ಸಿಬ್ಬಂದಿ ವರ್ಗಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ ಸರ್.